ಓಫೋ, ಹಾಲ್ ಟಿಕೆಟು ಹಾಲಲ್ಲೇ ಇತ್ತು ಮಗ.
ನಮ್ ಕಥೆ ಶುರು ಆಗೋದೆಲ್ಲಿಂದ?
ಹೇಳ್ರಪ್ಪ, ಹೇಳ್ರು.
ಕೆ ಜಿ ಎಫ್ ಅಲ್ಲಿ ಮಾಡಿದ್ದಾನೆ, ಕಾಂತಾರದಲ್ಲಿ ಮಾಡಿದ್ದಾನೆ, ಆವೇಶಮಲ್ಲಿ ಮಾಡಿದ್ದಾನೆ.
ಕಲ್ಕಿಲ್ ಮಾಡಿ
ಕಲ್ಕಿಲ್ ಕಾರಿ ಡ್ರೈವರ್ ನಾನೇ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನೀವು ಐವತ್ಮೂರು ನಿಮಿಷ ನಲವತ್ತೊಂಬತ್ತು ಸೆಕೆಂಡ್ ಒಂದ್ಸಲ ಹೋಗಿ.
ಈ ತರ ಹಿಂಸೆ ಕೊಟ್ಟರೆ ಜನಗಳಿಗೆ ಯಾರು ಬದುಕ್ತಾರೆ ಸರ್?
ಕಥೆ ಶುರು ಆಗೋದೆಲ್ಲಿಂದ?
ನಮ್ ಕಥೆ ಶುರುವಾಗೋದೆಲ್ಲಿಂದ?
ಟಿವಿಗೆ
ಎಲ್ಲರಿಗೂ ಸ್ವಾಗತ. ನಾವು ಬ್ಯಾಕ್ ಬೆಂಚರ್ಸ್ ಇದೀವಿ. ಎಲ್ಲರನ್ನೂ ಇಂಟರ್ವ್ಯೂ ಇಂಟ್ರೊಡ್ಯೂಸ್ ಮಾಡ್ಬಿಡ್ತೀನಿ ಫಸ್ಟು. ಧನುಷ್, ಶಶಾಂಕ್ ಸಿಂಹ, ಮಾನ್ಯಾವತಿ, ಮಾನ್ಯ, ರಂಜನ್, ಜತಿನ್ ಮತ್ತೆ Ranna.
Real Ranna,
real Ranna
from China.
ಕ್ಯಾಮ್ರಾಗೆ zoom ಆಗ್ತಿದ್ದಾರೆ.
ಯಾಕೋ ಯಾಕೋ?
ಅಲ್ಲ, ಆಕ್ಟರ್ ಕ್ಯಾಮ್ರಾ ನೋಡ್ಬೇಕಾ? ಕ್ಯಾಮ್ರಾ ನೋಡ್ತಾ ಇದ್ದೀನಿ ತಪ್ಪ.
ಅಲ್ಲ, ನನ್ಗೆ ಒಂದು ಕ್ವಶನ್, ಇಲ್ಲಿ ಪೋಸ್ಟರ್ ಅಲ್ಲೆಲ್ಲ ಎಷ್ಟು ಮತ್ತೆ ರಿಯಲ್ ಆಗಿ ನೋಡೋಕೆ ತುಂಬಾ ಡಿಫ್ರೆನ್ಸ್ ಆಗಿದೆ. ಎಷ್ಟು?
ನಾನು ಇನ್ನ ಹೆಂಗ ಕಾಣಿಸ್ತಿದ್ದೀನ?
ಹೆಂಗೆಂಗೋ
ಹೆಂಗೆಂಗೋ.
ನಾನು ಒಬ್ಬ ಆಕ್ಚುಲಿ ಇದ್ದ ಚಿಕ್ಕವನು, ಒಬ್ಬನೇ ಇರೋ ಚಿಕ್ಕವನು.
ಅಂತ ಅವನು ಹೇಳ್ಕೊಂಡು ಓಡಾಡ್ತಾನೆ, ಬಟ್ ಅವ್ನು ಮೂವತ್ತು ವರ್ಷ.
ಅಲ್ಲ, ಅದ
ನಿನ್ಕಿಂತ ದೊಡ್ಡ ಮಾಡ್ಬಿಟ್ಟಲ್ಲ.
ಅಲ್ಲ, ಅವ್ರು ಹೇಳಿದ ಕ್ವಶನ್ ಆನ್ಸರ್ ಮಾಡ್ರು ಪಾಪ. ಬ್ಯೂಟಿಫುಲ್ ಆಗಿ ಕ್ವಶನ್ ಕೇಳ್ತಾ ಇದಾರೆ, ಏನಪ್ಪ?
ನಂಗೆ ತುಂಬಾ ಡಿಫ್ರೆನ್ಸ್ ಅನ್ಸ್ತಾ ಇದ್ದೀರಾ, ಅಂದ್ರೆ ತುಂಬಾ ಗ್ಯಾಪ್ ಆಯ್ತಾ ಅಂತ.
ಹಂಡ್ರೆಡ್ ಪರ್ಸೆಂಟ್ ಆಗಿದೆ, ಮೂರು ವರ್ಷ ಆಗಿದೆ, ಸೊ ವಯಸ್ಸಾಗಿದೆ ಇವಾಗ.
ಮಿಕ್ಕಿದ ಹುಡುಗಿ ಕಾಣಿಸ್ತಾನೆ ಇಲ್ಲ, ಎಲ್ಲ ಒಬ್ರೇ ಇದ್ದಾರೆ.
ಒಬ್ರ ಕ್ಯಾಮ್ರಾ ಕೂತಿದ್ದಾರೆ.
ತುಂಬಾ ಇಂಪಾರ್ಟೆಂಟ್ ಇವರೆಲ್ಲ ನನ್ನ.
ಒಂದೊಂದು ರಿಲೇಶನ್ಶಿಪ್ಪೇ ಆರು ತಿಂಗಳು ಉಳಿತಿಲ್ಲ, ಇನ್ ಸಿನಿಮಾದ ಮೂರು ವರ್ಷ ಯಾರು ಮಾಡ್ತಾರೆ?
ಅವರೆಲ್ಲ ಬ್ಯುಸಿ ಇದಾರೆ, ನಾವು ಫ್ರೀ ಆಗಿ ಓಡಾಡ್ಕೊಂಡಿದ್ವಿ.
ಬಿಸಿ ಇದಾರೆ ಅವರೆಲ್ಲ.
ಒಬ್ರು ಕ್ಯಾಮ್ರಾ ಇಂದಾನೆ ಕೂತಿದ್ದಾರೆ, ಬರಕ್ ರೆಡಿ ಇಲ್ಲ.
ಅಷ್ಟು ಕ್ವಾಟ್ಲೆ ಏನಾದ್ರು ಕೊಟ್ರಾ ಅಂತ ಲಾಸ್ಟ್ ಇಂಟರ್ವ್ಯೂಗಳಲ್ಲಿ?
ಅಲ್ಲ, ಕೊಟ್ವಿ, ಅದು ಬೇರೆ ವಿಷಯ.
ಅದು ನಿಲ್ಲಲ್ಲ, ನಾನ್ ಸ್ಟಾಪ್ ಎಕ್ಸ್ಪ್ರೆಸ್.
ಓ, ಇಲ್ಲಿದೆ ಮ್ಯಾಟ್ರ್, ಅವರು ಫ್ರಂಟ್ ಬೆಂಚರ್ಸ್ ಲಾಸ್ಟ್.
ಹೌದು.
ನಾವೆಲ್ಲ
ನಾವೆಲ್ಲ ಅಪ್ಪಟ ಲಾಸ್ಟ್ ಬೆಂಚ್ ಅಭಿಮಾನಿ.
ಇನ್ನು ಕಾಲೇಜಲ್ಲೇ ಇದೀವಿ ನಾವು, ಅವ್ರ ಪಾಪ ಪಾಸ್ ಆಗಿ ಹೋದ್ರು.
ಆಕ್ಚುಲಿ ಬ್ಯಾಕ್ ಬೆಂಚ್ ಅಭಿಮಾನಿ.
ಇನ್ನು ಬ್ಯಾಕ್ ಬೆಂಚರ್ಸ್ ಅಲ್ಲೇ ಇದೀವಿ.
ಮತ್ತೆ ಎಲ್ರು ಹೇಗಿದ್ದೀರಾ? ಸಕ್ಕತ್ತಾಗಿ ನಿಮ್ ಸಿನಿಮಾ ಟ್ರೈಲರ್, ಸಾಂಗ್ಸ್ ಎಲ್ಲ ರಿಲೀಸ್ ಆಗಿದೆ, ವೈರಲ್ ಆಗ್ತಿದೆ, ಹೇಗೆ ಅನಿಸ್ತಾ ಇದೆ ಎಲ್ರಿಗೂ?
ಚೆನ್ನಾಗಿಲ್ಲ ಮ್ಯಾಮ್, ನಾವು ಸಿಂಗಲ್ ಆಗಿದ್ದೀವಿ, ಚೆನ್ನಾಗಿಲ್ಲ.
ತುಂಬಾ ಚೆನ್ನಾಗಿ ಅನ್ಸ್ತಾ ಇದೆ, ನಿಮ್ಮಷ್ಟು ಚೆನ್ನಾಗಿ ಅನ್ಸ್ತಲ್ಲ.
ಎಲ್ಲರೂ ಫ್ಲರ್ಟ್ ಮಾಡ್ತಾವ್ರು.
ಇಲ್ಲ, ಎಲ್ಲಾರು ಸೂಪರ್ ಆಗಿದೀವಪ್ಪ.
ಸೂಪರ್ ಆಗಿದೆ, ಮಜಾ ಇದೆ, ಖುಷಿ ಇದೆ.
One twenty percent better.
ಹೇಗೆ ಎಲ್ರಿಗೂ ಇದು ಫಸ್ಟ್ ಫಿಲಮ್ ಅಥವಾ ಹಿಂದೆ ಸಿನಿಮಾ ಸೀರಿಯಲ್ಗಳು ಮಾಡಿ?
ಎಲ್ಲರೂ ಎಕ್ಸ್ಪೀರಿಯನ್ಸ್ಡ್ ಆಕ್ಟರ್. ಅವ್ನು ಕೆ ಜಿ ಎಫ್ ಅಲ್ಲಿ ಮಾಡಿದ್ದಾನೆ, ಇವ್ನು ಕಾಂತಾರದಲ್ಲಿ ಮಾಡಿದ್ದಾನೆ, ಇವಳು ಆವೇಶಮಲ್ಲಿ ಮಾಡಿದ್ದಾನೆ,
ಅವ್ನು ಕಲ್ಕಿಲ್ ಮಾಡಿದ್ದಾನೆ.
ಕಲ್ಕಿಲ್ ಕಾರಿ ಡ್ರೈವರ್ ನಾನೇ.
ಹೇಳಿದ್ರಲ್ಲ, ಅದ್ರಲ್ಲಿ ಏನ್ ಕ್ಯಾರೆಕ್ಟರ್ಗಳು ಮಾಡಿದ್ರಿ ಅಂತ ಹೇಳಿ.
ಹೌದು, ಓಕೆ.
ಕೆ ಜಿ ಎಫ್ ಅಲ್ಲಿ ತಾಯಿ
ಅದು ತಾಯಿ ರೋಲ್ ಅಲ್ಲ ಕಣೋ, ಒಂದು ಇಂಪಾರ್ಟೆಂಟ್ ಸೀನು ಸಿಕ್ಕಾಬಟ್ಟೆ ಡೈರೆಕ್ಟರ್ ಸರ್
ಚಿಕ್ಕ ಮಗು ರೋಲು.
ಆಕ್ಚುಲಿ ಮಾಡಿದಾನ ಏನೋ
ಹೇಳಿಲ್ಲ.
ಹ್ಞೂ, ನಿಜವಾಗ್ಲೂ ಮಾಡಿದಾನೆ
ಅವನು ಆಕ್ಚುಲಿ ಕೆ ಜಿ ಎಫ್ ಅಲ್ಲಿ ಮಾಡಿದ್ದಾನೆ.
ಆಕ್ಚುಲಿ
ಒಂದ್ ಸೀನ್.
ಹಾ,
ನೀವು ಐವತ್ ಐವತ್ಮೂರು ನಿಮಿಷ ನಲ್ವತ್ತೊಂಬತ್ತು ಸೆಕೆಂಡ್ಗೆ ಒಂದ್ಸಲ ಹೋಗಿ one hour forty nine minutes fifty five seconds ಹೋದ್ರೆ ನೀವು ನನ್ನನ್ನು ನೋಡ್ಬೋದು.
ಅದು
ಅದೇ ಕಂಡಿಡಿಯಕ್ಕಾಗಲ್ಲ.
ನಿಜ ಮಾಡಿದಾನೆ,
ಯಶ್ ಅವ್ರ ಹಿಂದೆನೇ ಇದ್ದಾನೆ
ಯಶ್ ಅವ್ರ ಹಿಂದೆನೇ ಇರ್ತೀನಿ, ಇ- ಇವಾಗ ಸದ್ಯಕ್ಕೆ ಮುಂದೆ ಇದ್ದೀನಿ.
ಅದಕ್ಕೆ ಕಾಣಿಸ್ಕೊಂಡಿಲ್ಲ ಅಷ್ಟೇ.
ಹಾ ಮಗ ನೀನು
ಯಶ್ ಅವರು ತುಂಬಾ ಹೈಟ್ ಇದ್ರು ಅಂತಾರ ಅಥವಾ?
ಅಲ್ಲ, ಹೈಟ್ ಇದ್ರು ಅಂತಲ್ಲ,
ಹೈಟ್ ವೈಸ್ ನಿಲ್ಸ್ತಾರ.
ಅಲ್ಲ, ಅವ್ರ ಹೈಟಿಗೆ ನೀವು ಹಿಂದ್ಗಡೆ ಇದ್ದು ಕಾಣಿಸ್ಲಿಲ್ಲ ಅಂತ.
ಅಂದ್ರೆ ಆ ಕ್ಯಾರೆಕ್ಟರ್ಗೆ ಸೂಟಬಲ್ ಆಗಿ ಕೂರ್ಸಿದ್ರು, ನಾನು I mean ನಿಲ್ಸಿದ್ರು. ಆ, ತುಂಬಾ ಸಿಕ್ಕಾಪಟ್ಟೆ ಕ್ಲೋಸಪ್ಸ್ ಎಲ್ಲ ತಗೊಂಡಿದ್ರು ಡೈರೆಕ್ಟರ್ ಸರ್. ಗೊತ್ತಲ್ಲ ಪ್ರಶಾಂತ್ ನೀಲ್ ಸರ್ ಅಂದ್ರೆ.
ಅಲ್ಲ ಸರ್ ಆಮೇಲೆ ಹೋಗಿ ಫುಟೇಜ್ ನೋಡಿದ್ರಂತೆ, ಇವನು ತೋರ್ಸ್ಬಿಟ್ರೆ ಆಮೇಲೆ ರಾಕಿ ಬೈಗೆ ಸ್ಪೇಸ್ ಸಿಗಲ್ಲ
ಅದು
ಸಿಗಲ್ಲ ಅನ್ಬಿಟ್ಟು ಇರ್ಬೇಕು.
ಅಂದ್ಬಿಟ್ಟು
ಅದಕ್ಕೆ ನಾವ್ ನಾವ್ ತಗೊಂಡ್ವಿ ಇಂಥ ಡೈಮಂಡ್ ನ ಮಿಸ್.
ಆಮೇಲೆ ಅಲ್ಲಿ ಅಲ್ಲಿದೊಂದು ಪ್ರೋಮೋ ನೋಡಿ ಬ್ಯಾಕ್ ಬೆಂಚರ್ಸ್ ನೀನು ಬರಲೇಬೇಕು ಅಂತ ಫೋರ್ಸ್ ಮಾಡಿದ್ರು ತುಂಬಾ.
ಮೈ
ಅವನು ತ್ರಿಪಲ್ ಸೆವೆನ್ ಚಾರ್ಲಿಲಿ ಚಾರ್ಲಿ
ನಾಯಿ.
ಬೆಳ್ ಬೆಳ್ಳಕ್ಕೆದೆಯಿಂದ ನಾಯಿ ಮಾಡ್ಬಿಟ್ಟ.
ಹ್ಞೂ ಮಗ,
ಆಕ್ಚುಲಿ ನಾನು ಇವಾಗ ಅದನ್ನ ಹೇಳ್ಬೇಕು, ವೈಟ್ ಇದಾರ ಅಂತ ಏನಾದ್ರು ಹಂಗಂದ್ರ ಅಂತ ಕೇಳೋಣ ಅನ್ಕೊಂಡಿದ್ದೆ.
ಇಲ್ಲ, ಆಕ್ಚುಲಿ ಹೋದ ಇಂಟರ್ವ್ಯೂ ಅಲ್ಲಿ ನೀವು ಇಂಡಿಯನ್ ಅಂತ ಕೇಳಿದ್ರು ಫಸ್ಟ್.
ಹಾ, ಅಲ್ಲ ಸೌತ್
ಇಲ್ಲ
ಅಲ್ಲ, ಸೌತ್
ಇಂಡಿಯನಾ?
ಅಲ್ಲ, ಇಂಡಿಯನ್
ಇಂಡಿಯನ್ ಸೌತ್
ಅಲ್ಲ ಅಲ್ಲ, ನಾರ್ತ್
ಅಂತ ಹೇಳಿದಕ್ಕೆ ಓ ನಾರ್ತ್ ಇಂಡಿಯನ್ ಇರ್ಬೇಕು ಅಂತಾರೆ.
ನಾರ್ತ್ ಇಂಡಿಯನ್ ಇರ್ಬೇಕು ಪಕ್ಕ ಅಂತ.
ಆ ಥರ
ಆಮೇಲೆ ಕನ್ನಡ ಮಾತಾಡೋದ್ಮೇಲೆ ಗೊತ್ತಾಯ್ತು ಇವನ್ ಪಕ್ಕ ಲೋಕಲ್ ಹುಡುಗ ಅಂತ.
ಲೋಕಲ್ ಮಾರ್ವಾಡಿ. ಎರಡು ಬಟ್ಟೆ ಅಂಗಡಿ ಇದೆ ಚಿಕ್ಕಪೇಟೆಯಲ್ಲಿ, ಎರಡು ಬಟ್ಟೆ ಅಂಗಡಿ ಇದೆ, ಓಡಾಡ್ತಾರೆ ಆರಾಮಾಗಿ ಅಲ್ಲಿ ಬಟ್ಟೆ ಹಾಕೊಂಡು.
ಆಮೇಲೆ ಕತ್ರಗುಪ್ಪೆಯಲ್ಲಿ ಒಂದು ತರ್ಟಿ ಬೈ ಫಾರ್ಟಿ ಸೈಟ್ ಇದೆ, ಸೇಲ್ ಮಾಡಿಸ್ಕೊಟ್ಬಿಡಿ.
ಅನ್ ಆ ಥರ ಅಂದು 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 ಬೀಡಿಯಾಗ ಓಡಾಡಿದ್ರೆ ಕಾಸು ಕೇಳ್ತಾರೆ ನನ್ನ ಹತ್ರ, ಕಾಸು ಕೊಡಿ ನೀನ್ ನಂಗೆ ಅಂದು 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 ಓಡಾಡ ಹೌದಾ ಬಡಿ ಬರ್ದನಂತ.
ಬ- ಬಡ್ಡಿ ವ್ಯವಹಾರದವನು ಅಂತನಾ? ಸರಿ, ನೆಕ್ಸ್ಟ್ ಕ್ವೆಶನ್ಗೆ ಹೋಗೋಣ ಮ್ಯಾಮ್.
ಬಡಿ ಕೃಷ್ಣ
ನೆಕ್ಸ್ಟ್ ಅದೇ ನಿಮ್ ಸಿನಿಮಾದಲ್ಲಿ ಇವಾಗ ಆಲ್ರೆಡಿ ಬ್ಯಾಕ್ ಬೆಂಚರ್ ಅಂತ ಫುಲ್ ಜೋಶಲ್ಲಿ ರಿಲೀಸಿಗೆ ರೆಡಿ ಆಗಿದ್ದೀರಾ.
ಹ್ಮ್
ನಿಮ್ಮ ರಿಯಲ್ ಲೈಫ್ ಅಲ್ಲೂ ನೀವು ಬ್ಯಾಕ್ ಬೆಂಚರ್ಸ್ ಅಥವಾ ಹೇಗೆ?
ಹಂಡ್ರೆಡ್ ಪರ್ಸೆಂಟ್
ಎಲ್ಲಾರು ಪಕ್ಕ ಬ್ಯಾಕ್.
ಎಲ್ಲಾರು ಪಕ್ಕ
ಇಲ್ಲಿರೋರು ಪ್ರತಿಯೊಬ್ರು ಅವ್ರವ್ರ ಕಾಲೇಜಲ್ಲಿ ಸ್ಕೂಲಲ್ಲಿ back.
I S I mark ಇದೆ ನಮಗೆ ಅಂತ
ಹಾ, ಬ್ಯಾಕ್
ನಂಗೆ ಆಕ್ಚುಲಿ ಸ್ಕೂಲಲ್ಲಿ ಒಂದ್
ತೋರ್ಸೋ. I S I mark
print ಆಗ್ಬಿಟ್ಟಿದೆ.
I S I mark
ಅಲ್ಲಿದೆ
ಅಲ್ಲ, ನಿಮ್ಮನ್ನ ಡೈರೆಕ್ಟರ್ ಅದು ಹೇಗ್ ಹುಡುಕಿ ತೆಗೆದ್ರು ಅಂತ,
ನಾವ್ ಒಂಥರ ಚಿನ್ನ ಇದ್ದಂಗೆ ಮೇಡಮ್, ಅಗದ್ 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 ಅಗದು ಸಿಕ್ಕಿರೋರು ನಾವೆಲ್ಲ.
ಅದೇ ಹೆಂಗ್ ಅಗದ್ರು ಅಂತ ಹೇಳಿ.
ಆರೆಕೋಲಲ್ಲಿ ಇಲ್ಲ, ಆಡಿಷನ್ ಮಾಡಿದ್ರು, ಆಡಿ ಸ್ವಲ್ಪ ಆಡಿಷನ್ಸ್ ಮಾಡಿದ್ರು.
ಆಡಿಷನ್.
ಅದೇ ಆಡಿಷನ್ ಅಲ್ಲಿ ಅದೇ ಹೇಳಿದ್ನಲ್ಲ ನಾನು, ಆಡಿಷನ್ ಬಂದು ನಿಂತ್ಕೊಂಡ್ವಿ ಕ್ಯಾಮ್ರಾ ಮುಂದೆ, ನೀವು ಫ್ರಂಟ್ ಬೆಂಚರ ಬ್ಯಾಕ್ ಬೆಂಚರ ಅಂದ್ರು.
ಹಾ,
ಬ್ಯಾಕ್ ಬೆಂಚರ್ ಅಂದ್ರೆ ಈಗ ಸೆಲೆಕ್ಟೆಡ್ ಅಂದ್ರು.
ಬ್ಯಾಕ್ ಬೆಂಚರ್ ಅಂದ್ರೆ you selected ಅಂತ.
ಅಷ್ಟೇ, ಸಿಂಪಲ್.
ಎಷ್ಟು ಅವಮಾನ ಮಾಡ್ತೀರೋ, ಹರ್ಕೊಂಡಿದೀವಿ ಮ್ಯಾಮ್ ಒಂದ್ ವರ್ಷ.
ಒಂದು ಯಾರ್ದು ಯಾರ್ದು
ಸ್ಟೋರಿ ಹೇಳಿ ಆಡಿಷನ್ ಸ್ಟೋರಿ
ಮಗುದ
ಇವಂದ್ ಇವಂದ್ ಹೇಳು.
ಇವಂದ
ಆಕ್ಚುಲಿ ನೈನ್ಟೀನ್ ಫಾರ್ಟಿ ಸೆವೆನ್ ಅಲ್ಲಿ ಆಫ್ಟರ್ ಡೆತ್
ಆಕ್ಚುಲಿ ಏನಾಗಿತ್ತು ಅಂದ್ರೆ ಇಲ್ಲ
ಏ ಹೇಳ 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 ಮಗ.
ಅವನು ಸೆಲೆಕ್ಟ್ ಆಗಿರ್ಲಿಲ್ಲ. ಹೋಗ್ಬಿಟ್ಟು ಏನಕ್ಕೆ ಸೆಲೆಕ್ಟ್ ಆಗಿಲ್ಲ ಅಂದ್ರೆ ಡೈರೆಕ್ಟರ್ ಹತ್ರ ಸರ್ ನಾನು ಯಾಕೆ ಸೆಲೆಕ್ಟ್ ಆಗಿಲ್ಲ ಅಂತ ಕೇಳಿದ್ದ, ಅದಕ್ಕೆ ಸೆಲೆಕ್ಟ್ ಆಗಿರ್ಲಿಲ್ಲ,
ಆ ಧೈರ್ಯ ಕೇಳಿದ್ಯಲ್ಲ, ಧೈರ್ಯ ಇಟ್ಕೊಂಡು ಅಂದ್ಬಿಟ್ಟು ಸೆಲೆಕ್ಟ್ ಮಾಡೋದು
ಸೆಲೆಕ್ಟ್ ಮಾಡಿದ್ರು.
ಓ ಸೂಪರ್.
ಆ ಥರ.
ಹ್ಮ್
ಶೂಟಿಂಗ್ ಎಲ್ಲ ಎಲ್ಲಿ ಆಗಿದ್ದು?
ಸೊ ಇದು ಅಂಡಮಾನಲ್ಲಿ ಮಾಡಿದ್ವಿ ಒಂದೆರಡು. ಅಲ್ಲಿ ಸ್ಪೆಷಲ್ ಜೈಲ್ ಇತ್ತಲ್ಲ, ಆಮೇಲೆ ಕೈಯಲ್ಲಿ ಯಾರೋ ಒಬ್ರು ಲೇಡಿ ಲ್ಯಾಂಪ್ ಇಟ್ಕೊಂಡು ಯಾವ ಊರದು,
ಆಮೇಲೆ ಇದು ಇದಕ್ಕೆ ಹೋಗಿದ್ವಲ್ಲ ಪ್ಯಾರಿಸ್,
Statue of Liberty.
Statue of Liberty ಹತ್ರ ಕೆಳಗಡೆ
Statue of Liberty.
United Kingdom ತಾನೇ ಅದು?
ಅಲ್ಲೆಲ್ಲ ಮಾಡಿದ್ವಿ. ಹಾ
Statue of Liberty, United Kingdom.
ಆಮೇಲೆ ಎಷ್ಟು ದೂರದ ಯಾವ್ದಿದೆಯಲ್ಲ Qutub
States
ಸ್ಟೇಟ್ಸ್.
ಹೈದರಾಬಾದಲ್ಲೆಲ್ಲ ಮಾಡಿದೀವಿ. ಅಂಡ್
ಹೈದರಾಬಾದಲ್ಲಿ ಇಲ್ಲೋ ಕುತುಬ್ ಮಿನಾರ್, ಡೆಲ್ಲಿಲಿರೋದು.
ಹೈದರಾಬಾದ್ ಚಾರ್ಮಿನಾರ್.
ಚಾರ್ಮಿನಾರ್.
ಇದರಲ್ಲೇ ಗೊತ್ತಾಗುತ್ತೆ ಬ್ಯಾಕ್ ಬೆಂಚರ್ಸ್ ಅಂತ.
ಬ್ಯಾಂಗ್ಳೂರ್. ಒಂದು ನಾವು ಚಿಕ್ಕಮಗಳೂರು ಹೋಗಿದ್ವಿ ಅನ್ಸುತ್ತೆ.
ಚಿಕ್ಕಮಗಳೂರು, ಬ್ಯಾಂಗ್ಳೂರು, ಚನ್ನಪಟ್ಟಣ, ಎಲೆಕ್ಟ್ರಾನಿಕ್ ಸಿಟಿ ಕೊಂಡೋಗುತ್ತಾ ಬೆಂಗಳೂರಿಗೆ? ಆಗುತ್ತೆ ಅಂದ್ರೆ ಬೆಂಗಳೂರೇ ಅದು.
ನಿರ್ಜನ ಪ್ರದೇಶ ಎಲೆಕ್ಟ್ರಾನಿಕ್ಸ್.
ನೀವು ಎಷ್ಟು ತರಲೆ ಮಾಡ್ತಾ ಇದ್ದೀರಾ, ಒಬ್ಬರೊಬ್ಬರನ್ನ ಕಾಲು ಎಳಿತಾ ಇದ್ದೀರಾ, ಹಾಗಿದ್ರೆ ಶೂಟಿಂಗ್ ಅಲ್ಲೂ ಕೂಡ ಹೀಗೆ ಇದ್ರ?
ಅಯ್ಯೋ, ಬಟ್ಟೆ ಬಿಚ್ಕೊಂಡು ಓಡಾಡಿದ್ದಾರೆ ಹುಡುಗರೆಲ್ಲ, ಬರೀ ಚಡ್ಡಿಲಿ ಓಡಾಡಿದೀವಿ ಮ್ಯಾಮ್ ಫ್ರೇಮಲ್ಲಿ.
ಇವರು ಛೋಟಾ ಭೀಮ್ ಅಂತಾನೆ ಫೇಮಸ್ ಆಗಿದ್ದಾರೆ. ಟೀಸರ್ ನೋಡಿದಿರಲ್ಲ, ಗನ್ನೆಲ್ಲ ಹಿಡ್ಕೊಂಡು ಒಳ್ಳೆ ಆಕ್ಷನ್ ಸೀಕ್ವೆನ್ಸ್ ಎಲ್ಲ ಮಾಡಿದ್ದಾರೆ.
ಟ್ರೈಲರ್ ಅಲ್ಲಿ ಬಟ್ಟೆ ಎಲ್ಲ ಓಡಾಡ್ತಿದ್ದಾರೆ.
ಹೌದು.
ಟೀಸರ್ ಟೀಸರ್ ಟ್ರೈಲರ್ ಅಲ್ಲ, ಟೀಸರ್.
ಎಲ್ಲರೂ ಟೀಸರ್ ಅಲ್ಲಿ ಬಟ್ಟೆ ಇಲ್ಲದೆ.
ಬಟ್ಟೆ ಸಿಗ್ಬೇಕು, ಜುಲೈ ನೈನ್ಟೀನ್ ಥಿಯೇಟರ್ಗೆ ಬರಬೇಕು.
ಯಾಕೆ ಕಿತ್ಕೊಂಡ್ರು ಯಾಕೆ ಕಿತ್ಕೊಂಡ್ರು ಗೊತ್ತಾಗ್ಬೇಕು ಅಂದ್ರೆ ಜುಲೈ ನೈನ್ಟೀನ್ ಬರಬೇಕು.
ಪಾಪ ಹುಡುಗರನ್ನ ವಿಂಟರ್ ಟೈಮಲ್ಲಿ ಬಟ್ಟೆ ಬಿಚ್ಚಿ ಮಿಡ್ ನೈಟ್ ಎಲ್ಲ ಪಾಪ ಕಷ್ಟ.
ಅದು ಮಾತ್ರ ಕ್ರೇಜಿ ಎಕ್ಸ್ಪೀರಿಯನ್ಸ್.
ಹೇಗೆ ನೀವು ಒಂದೇ ಹುಡುಗಿನ ಫ್ರಾಂಕ್ ಆಗಿ ಟ್ರೂ ಆಗಿ ಲವ್ ಮಾಡ್ಕೊಂಡು ಒಳ್ಳೆ ಹುಡುಗರು ತರ ಇದ್ದೀರಾ ಅಥವಾ
ನಾನು ಹುಡುಕ್ತಾ ಇದ್ದೀನಿ ಮೇಡಮ್.
ಕಾಲ್ ಹಾಕೊಂಡು?
ರಿಯಲ್ ಲೈಫ್ ಅಲ್ಲ.
ಆಕ್ಚುಲಿ ನಾವು ನೋಡಕ್ಕೆ ಮಾತಾಡಕ್ಕೆ ಈ ತರ, but we have the qualities of Krishna and Rama.
ಆಕ್ಚುಲಿ
We follow Rama and Krishna.
ಕೃಷ್ಣಗೆ ತುಂಬಾ ಜನ
ಕೃಷ್ಣ.
ಇಲ್ಲ ಇಲ್ಲ.
Principles bro.
Principal.
Principles principles.
ನಾನು
Raman ಭಕ್ತರೆಲ್ಲರೂ.
ಕೃಷ್ಣ ಯಾವಾಗ್ಲೂ ಒಂದು ಮಾತು ಹೇಳ್ತಾರೆ, ಯಾವ್ದಾಗಿರ್ಬೋದು?
ಜಗವೇ ನೀನು ಗೆಳತಿ.
ಭಟ್ರು ಹೇಳಿರೋದು.
ಅದು ಯೋಗರಾಜ್ ಭಟ್ ಹೇಳಿರೋದು.
ಭಟ್ರು ಹೇಳಿರೋದು.
ಸಾರಿ,
ಮಿಸ್ ಆಯ್ತು. ಭಗವದ್ಗೀತದಲ್ಲಿ chapter number verse ninety nine ಇದೆಯಲ್ಲ, ಅರ್ಜುನಂಗೆ ಹೇಳ್ತಾರಲ್ಲ ಕೃಷ್ಣ, ಅದೇನದು?
ಸ್ವಲ್ಪ ಆ ಕಡೆ ಬಿಟ್ಟು.
ಹಂಗೆ ಅವನು ಜೋಕ್ ಮಾಡಕ್ ಟ್ರೈ ಮಾಡ್ತಾನೆ, ಜೋಕ್ ಪಂಚ್ ಆಗಲ್ಲ. ಸಾರಿ ಗೈಸ್, ಹಿಂಗೆ ಫಿಲಂ ಪೂರ್ತಿ ಜೋಕ್ ಮಾಡಕ್ ಟ್ರೈ ಮಾಡಿದಾನೆ.
ಹ್ಮ್, correct.
ಕಾರ್ಯ ನೀನ್ ಮಾಡು.
ಹ್ಮ್ ಹೇಳಿ, ಏನು ಕೇಳಿದ್ರಲ್ಲ ಅವ್ರ ಕ್ವಶನ್ ಹಂಗೆ.
ಕೃಷ್ಣ ಏನ್ ಹೇಳಿದ?
ಕೆಲಸ ನಿಯತ್ತಾಗಿ ಮಾಡು.
ಕೃಷ್ಣ ಏನ್ ಹೇಳಿದಾನೆ? ಹದಿನಾರು ಸಾವಿರ ಜನನ ನಾನ್ ಮೇಂಟೈನ್ ಮಾಡಿದ್ದೀನಿ, ನೀವೊಂದು ಆರ್ ಆರ್ ಮೇಂಟೈನ್ ಮಾಡ್ಕೊಳ್ರು ಅಂತ ಹೇಳಿದಾನೆ.
ನಮ್ ಕತ್ರು ಕಿಟ್ಟಣ್ಣ ಏನ್ ಹೇಳೋದಂದ್ರೆ, ಸಂಜೆ ಆರು ತನಕ ದುಡಿ ಮಗ, ನೈಟ್ ಹನ್ನೆರಡು ತನಕ ಕುಡಿ ಮಗ, ಬೆಳಗ್ಗೆ ಎದ್ದು ಸ್ಟಡಿಯಾಗಿ ನಡಿ ಮಗ ಅಂತ ಹೇಳಿ.
ಆ ಬಾ ಬಾ.
ಇದನ್ನ ಇದನ್ನ ನೀವು ಹಾಕ್ಬೇಕು ರೀಲ್ಗೆ ಪ್ಲೀಸ್, ಓಡುತ್ತೆ. ನಮ್ಮೂರೆಲ್ಲ ಓಡೋ ಕಂಟೆಂಟೇ ಕೊಡೋದು.
ಅದಕ್ಕೆ ಓ- ಓಡ್ತಾನೆ ಇದೀವಿ.
ಶೂಟಿಂಗ್ ಅಲ್ಲಿ ಯಾರು ಜಾಸ್ತಿ ತರಲೆ ಮಾಡಿದ್ದು?
ತರ್ಲೆ.
ಸರ್ರು, ನಮ್ ಡೈರೆಕ್ಟರ್ ಸರ್ ತುಂಬಾ ತರ್ಲೆ.
ಅವರು ಬ್ಯಾಕ್ ಬೆಂಚರ್.
ಅವರು ಬ್ಯಾಕ್ ಬೆಂಚರ್.
ಅವ್ರ ಕಾಲೇಜ್ ಕ್ಲಾಸಲ್ಲೇ ಕೂತಿಲ್ಲ.
Original gangster.
Full Outstanding student.
Outstanding student.
ಅದಕ್ಕೆ ಫ್ರೇಮ್ ಅಲ್ಲಿ ಇಲ್ಲ ಅವರು, ಕ್ಯಾಮರಾ ಹಿಂದೆ ಇದ್ರು.
ಎಲ್ಲಾರು ಫನ್ ಮಾಡಿದೀವಿ ಎಲ್ಲಾರು. ಎಲ್ಲ ಎಷ್ಟೊಂದು ಕತೆಗಳಿದೆ ಆಕ್ಚುಲಿ. ಮೂರು ವರ್ಷದಿಂದ ಒಟ್ಟಿಗೆ ಮಾಡ್ಕೊಂಡು ಬಂದಿದೀವಲ್ಲ.
ಹೇಳ್ತಾ ಇದ್ರೆ ಒಂದ್ ಮೂರು ಮೂರುವರೆ ದಿನ ಆಗ್ಬೋದು.
ಶೂಟಿಂಗ್ ಸೆಟ್ ತರನೇ ಇರ್ತದೆ. ಆಕ್ಚುಲಿ ಕಾಲೇಜ್ ಲೈಫ್, ನಮ್ ಕಾಲೇಜಲ್ಲೇ ವಾಪಸ್ ಹೋಗಿ ಆ ಥರ ಇದೀವಿ ಅನ್ನೋ ಥರನೇ ಫೀಲ್.
ಇವನು ಇವನಿಗೆ ಫ್ಯಾನ್ಸ್ ಇದ್ರು. ಶೂಟಿಂಗ್ ಮಾಡೋ ಅಂದ್ರೆ ಎನ್ ಎಸ್ ಬಿ ಕಾಲೇಜಲ್ಲಿ ಯಾರೋ ಗರ್ಲ್ ಫ್ರೆಂಡ್ಸ್ ಗರ್ಲ್ ಫ್ರೆಂಡ್ಸ್ ಜೊತೆ ಓಡಾಡ್ತಿದ್ದ. ಆ ವಿಡಿಯೋ ಕೂಡ ಲೀಕ್ ಆಗಿತ್ತು ನಮ್ ಗ್ಯಾಂಗಲ್ಲಿ.
ಆಕ್ಚುಲಿ ಏನು ಏನು ಕೊಡೋದು, ಚಿಕ್ಕಪೇಟೆಲ್ಲ ಬಟ್ಟೆ ಕೊಡ್ಸು ಅಂತ.
ನೋಡ್ಲೇ ಇಲ್ಲಪ್ಪ. ಕಾಲೇಜಲ್ಲಿ.
ಅಯ್ಯೋ, ವಿಡಿಯೋ.
ಸ್ವಲ್ಪ ಟೋಕನ್ ಎಲ್ಲ ಹೊಡೆದು ರಿಲೀಸ್ ಆಗ್ತಿರೋ ಥರ ಎಲ್ಲ ಮಾಡಿ.
ಸೊ ಫುಲ್ ಹಿಂಗೆ ಏ, ನಾವ್ ಹಿಂಗ್ ಮಾತಾಡ್ತಿದೀವ ಹಂಗೆ.
ಆ ಮೂವಿಲಿ ಹೀರೋಯಿನ್ ಇಲ್ಲ. ಅಲ್ಲಿ ನಾವು ಲಾಸ್ಟ್ ಒಂದು ಫೇರ್ವೆಲ್ ಸಾಂಗ್ ಶೂಟ್ ಮಾಡ್ತಿರ್ಬೇಕಾದ್ರೆ ಫ್ರೇಮ್ ಇಟ್ಟಿದ್ದಾರೆ. ನಾವು ಹಿಂಗೆ ಏನ ಆ, ಸರಿ ನೋಡೋಣ ಒಂದ್ಸರಿ ಮಾನಿಟ್ರನ್ನ ಅಂತ ಮಾಡಿರೋದನ್ನ ಶೂಟ್ ಮಾಡಿರೋದು ನೋಡಿದ್ರೆ ಯಾವ್ದೋ ಯಾವ್ದೋ ಎನ್ ಎಸ್ ಬಿ ಕಾಲೇಜಲ್ಲಿ ಹುಡುಗಿ ಜೊತೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಬಸ್ಸು ಬಿಟ್ಬಿಟ್ಟಿದ್ದಾರೆ ಅವರು, ಮೂವಿಲಿ ಇದ್ದಾರೆ ಅಂದ್ಬಿಟ್ಟು ಮರ್ತ್ಬಿಟ್ಟು ಮಾಡ್ತಾ ಇದ್ದಾರೆ ಫುಲ್ ಡ್ಯಾನ್ಸು. ಸೊ ಹಂಗೆ ಆ ಪಡಾಯಿಸ್ಕೊಂಡು ಚಿಲ್ಲಾಗಿ ಕಾಲೇಜಲ್ಲಿ.
ಒಳ್ಳೆ ಮಜಾ ಇತ್ತು. ಬಟ್ ಶೂಟಿಂಗ್ ಇದೆ ಒಂದ್ ಸೆಟ್ ತರ ಇರಲ್ಲ,
ಶುರುವಾಗಿಂತ ಮುಂಚೆನೇ ಎಂಡ್ ಆಗೋದು ಕಾಣಿಸ್ತಿದೆ.
ಕೆರಿಯರ್ ಶುರು ಮಾಡ್ಬಿಟ್ರು.
ಸುಮ್ಮನೆ ಹಂಗೆ ರ್ಯಾಂಡಮ್ ಆಗಿ ಕ್ವರ್ಕಿ ಆಗಿ.
ಹೌದು,
ಆಕ್ಚುಲಿ ಮಾನ್ಯ ಏನ್ ಮಾಡ್ತಾರೆ ಗೊತ್ತಾ, ಫುಲ್ಲು ಸ್ಟೂಡಿಯೋಸ್ ತರ ಫೀಲ್ ಮಾಡ್ತಾರೆ.
ಫನ್ನಿ ಆಗಿ.
ಅವಳ್ದೇ ನಮಗ್ ಜಾಸ್ತಿ ಕಾಟ ಇರ್ತಾ ಇದ್ದಿದ್ದು.
ಇವಳು ಆಕ್ಚುಲಿ ಸ್ಟಾರ್ಟ್ ಮಾಡಿದ್ರೆ ಮಾತಾಡಕ್ಕೆ ನಿಲ್ಸೋದೇ ಇಲ್ಲ, ಹಂಗೆ ಮಾತಾಡಕ್ ಬಿಡ್ತಾ ಇಲ್ಲ.
ಅದಕ್ಕೆ ಅವಳು ಮಾತಾಡ್ತಾನೆ ಇಲ್ಲ.
ಅದೇ ಅವಳು ಶುರು ಮಾಡಿದ ತಕ್ಷಣ ನಾವೆಲ್ಲ ಹೊರಟ್ಬಿಡ್ತೀವಿ ಆಮೇಲೆ ಮುಗಿಸ್ಕೊಂಬನ್ನಿ
ಆಕ್ಚುಲಿ
ಇಲ್ಲ ಅಲ್ಲ, ಪಾಪ ಇರೋದೇ ಒಬ್ರು ಹುಡ್ಗಿನ ಕೂರ್ಸಿದೀವಿ, ನೀವು ಅವ್ರನ್ನೂ ಮಾತಾಡಕ್.
ಹಂಗ ಅನ್ಕೋಬೇಡಿ,
ಮೇಡಮ್ ನೋಡಕ್ ಮಾತ್ರ
ಕಂಟಿನ್ಯೂ ಆಗಿ.
ನೋಡಕ್ ಮಾತ್ರ ಇವಳು ಹಿಂಗೆ ನಮ್ಮನ್ನೇ ತಿನ್ನಾಕ್ಬಿಡ್ತಾಳೆ ಇವಳು.
ಹೆಮ್ಮಂಗೆ ಹೆವಿ ಬಜಾರ್ ಇದ್ದಾಳೆ.
ಆಮೇಲೆ ನೀವು ನೀವು ಆಮೇಲೆ ಒಂದ್ ಎರಡು ನಿಮಿಷ ಮಾತಾಡದೇ ಇರಿ ಅಂತ ಹೇಳ್ಬೇಕಾಗತ್ತೆ, ಅಷ್ಟು
ಹಾ
ಏ ಇಲ್ಲಪ್ಪ, ನಾವು
ಕಂಟೆಂಟ್ ಕೊಡ್ತಾಳೆ ಅವಳು.
ನಾನು ನಿಜವಾಗ್ಲೂ ಡೈಲಿ ಒಂದು ಟಾಸ್ಕ್ ಇರುತ್ತೆ, ತ್ರೀ ಮಿನಿಟ್ಸ್
ಇಲ್ಲಪ್ಪ, ಸಖತ್.
ನಾವಾಗಿಲ್ಲ.
ಮಾತಾಡಿಲ್ಲ ಅಂದ್ರೆ ಇದು ಇದು ಅಂತ ಏನಾದ್ರು ಒಂದು ಗಿಫ್ಟ್ ಇಟ್ಬಿಟ್ಟು.
ಕೇಳಿ ಏನಾದ್ರು ಕ್ವಶನ್.
ಆಕ್ಚುಲಿ ನನಗೆ
ನೀವೇನೇ ಹೇಳಿದ್ರು ನಾವು ಹುಡ್ಗಿರ್ಗೆ ಸಪೋರ್ಟ್.
ಹೆಣ್ ಹೆಣ್ಣು ಮಕ್ಕಳೇ
ನಾವು ಹುಡುಗಿಗೆ ಸಪೋರ್ಟ್ ಮೇಡಮ್, ಎಷ್ಟು ಒಳ್ಳೆ ಹುಡುಗಿ.
ಏನ್ ಮಾಡ್ತೀರಾ ಅವಾಗಾದ್ರೆ?
ಸ್ಟ್ರಾಂಗ್.
ಮನೆ ಮುಂದೆ ಎಲ್ಲ ಕಟ್ಟೆ ಗಿಟ್ಟೆ ಕೂತ್ಕೊಂಡು ಮಾತಾಡ್ತಿದ್ರಿ. ಫ್ರೀ ಬಸ್ಸು, ಬಸ್ಸಲ್ಲಿ ಕೂತ್ಕೊಂಡು ಮಾತಾಡ್ತೀರಾ, ಫ್ರೆಂಡ್ಸ್ ಆಗ್ಬಿಟ್ಟಿದ್ದೀರಾ.
ನನ್ಗೆ ಆಕ್ಚುಲಿ ಹಂಗೆ ಮಾಡ್ತಾರೆ ಎಲ್ಲಾದ್ರೂ.
ಹೇ ಬಾರೆ ಒಂಚೂರು ಕೆಂಗೇರಿಗೆ ಹೋಗ್ಬರೋಣ, ಬೋರ್ ಆಗ್ತಿದೆ, ಬಸ್ ಫ್ರೀ ಅಲ್ವಾ? ಅವಳು ರೇಣುಕ ಏನೋ ಹಾಲ್ ಹಾಲ್ ತರಕ್ ಹೋಗಿದೆ ಏನೋ ನೋಡ್ದೆ ಬಾಯಿಲಿ ಹೇಳ್ತೀನಿ, ಆ ಟೈಪ್ ಇದೆ ಈಗ.
ಮಾತಾಡಿ
ಆಗಲ್ಲ, ಫುಟೇಜ್ ತಿನ್ನು ತಿನ್ನು ತಗೋ.
ಹೊಟ್ಟೆ ಹಸಿತಿದೆ.
ಹೊಟ್ಟೆ ಹಸಿವಾಗ್ತಿದೆ ನಮಗೂ.
ಊಟದ ಟೈಮಿಗೆ ಕೂತ್ರೆ ಫುಟೇಜ್ ತಿಂದಲ್ಲಿ ಏನೇನ್ ಮಾಡ್ತಾರೆ?
ಪ್ಲೀಸ್, ನಮ್ಮ ಹುಡ್ಗಿ ಮಾತಾಡ್ಲಿ.
ಖಂಡಿತವಾಗ್ಲು.
ಹಾ ಓಕೆ,
ಅದೇ ನನ್ಗೇನ್ ಗೊತ್ತಾ, ಅವಳು ಬಿಡ್ತಿಲ್ಲ.
ಎಲ್ರು ಹೆಂಗಂದ್ರೆ ಯಾರು ಮಾತಾಡ್ಬಾರ್ದು, ಫುಲ್ ಅವರೇ.
ಹಾ, ಹೆಂಗ ಅನ್ಸ್ತು ನಿಂಗ್ ಮೂವಿ ಎಕ್ಸ್ಪೀರಿಯನ್ಸ್?
ಓಕೆ,
ನಾವೇ ಕೇಳ್ತೀವಿ, ನೀವು ಆನ್ಸರ್ ಮಾಡು.
ಮೂವಿ ಎಕ್ಸ್ಪೀರಿಯನ್ಸ್ ಸೂಪರ್ ಆಗಿತ್ತು, ಬಟ್ ಸಖತ್ ಕಾಟ ಕೊಟ್ಟಿದ್ದಾರೆ ಇವ್ರ ಜೊತೆ. ಅದು ಹೆಂಗೆ ನಾನು ಶೂಟಿಂಗಲ್ಲಿ ತಡ್ಕೊಂಡೆ ಅಂತ ಆಗ್ತಿಲ್ಲ. ಶೂಟಿಂಗಲ್ಲಾದ್ರೂ ಪರವಾಗಿಲ್ಲ, ಸರ್ ಇದ್ದಿದ್ದಕ್ಕೆ ಓಕೆ. ಪ್ರಮೋಷನ್ಸ್ ಟೈಮಲ್ಲಂತೂ ನಂಗೆ ಹೆವಿ ಟಾರ್ಚರ್ ಕೊಡ್ತಾ ಇದ್ದಾರೆ.
ನಾವು ತಡ್ಕೊಂಡಾಗ ಏಳು ಕಾಟ ಕೊಡೋದು.
ಏನು ಕಾಟ ಕೊಟ್ಟಿಲ್ಲ.
ನನ್ಗೇನಂದ್ರೆ ಯಾವ ಥರ ಚಾಲೆಂಜ್ ಕೊಡ್ತಾರೆ ಗೊತ್ತಾ, ಟೆನ್ ಮಿನಿಟ್ಸ್ ನಾನು ಮಾತಾಡಬಾರ್ದು ಅಂತೆಲ್ಲ ಚಾಲೆಂಜ್ ಕೊಡ್ತಾರೆ. ಅದು ನಾನು ಒಂದ್ಸಲಿನೂ ಗೆದ್ದಿಲ್ಲ.
ಅವಳೇ ಗಿಫ್ಟ್ ಕೊಟ್ಬಿಟ್ಟು ಮಾತಾಡಕ್ ಶುರು ಮಾಡ್ಬಿಡ್ತಾಳೆ.
ಸೊ ಅಷ್ಟು ಸಖತ್ ಮಸ್ತಿ ಮಾಡಿದೀವಿ ಪೂರ್ತಿ.
ಸಿಲಿ ಲಲಿಲಿ ಜಾಜಿ ಜಂಬಲ್ ದಿನಿ ತರ.
ನಂಗೆ ಅನ್ಸಂಗ್ ನಿಮ್ಗೆ ಸ್ಕ್ರೀನ್ ಮುಂದೆ ನೋಡೋದಕ್ಕೂ ಅಷ್ಟೇ ಮಸ್ತಿಯಾಗೆ ಕಾಣುತ್ತೆ, ನೀವು ಎಂಜಾಯ್ ಮಾಡ್ತೀರಾ ಅಂತ ಅನ್ಸುತ್ತೆ.
ವಾ,
ಯಪ್ಪ, ಬೇಗ ಮುಗಿಸ್ಬಿಟ್ಟು
ಏನ್ ಗೊತ್ತಾ, ಆಕ್ಚುಲಿ ಚಾಲೆಂಜಿಂಗ್ ಅಲ್ಲಿ ನೀವ್ ಯಾವಾಗ್ಲೂ ಸೋಲ್ತಿದ್ರಲ್ವಾ, ಬಟ್ ಇವಾಗ ಇವ್ರು ಕೂಡ ಹಾಗೆ ಮಾಡಿ.
ಅಷ್ಟಿಲ್ದೆ ನಮ್ಮ ಭಟ್ರು ಹೇಳಿದಾರ ಹೆಣ್ಮಕ್ಳ ಸ್ಟ್ರಾಂಗ್ ಗುರು ಅಂತ.
ನೀವು ಮಾತಾಡುವಾಗ ಅವರು ಮಾತಾಡ್ಬಾರ್ದು ಅಂತ ಹೇಳಿದ್ದಲ್ವಾ, ಅವ್ರು ಯಾರು ಸುಮ್ನೆ ಕೂತಿಲ್ಲ. ಇವಾಗ ಅವರು ಸೋತರು ಸೋತ್
ನಾವ್ ಹಂಗಲ್ಲ.
ಮನೆ ಮಾತಾಡ್ಬೇಕಾದ್ರೆ ನಾವು ಸುಮ್ಮನೆ.
ಸುಮ್ನೆ ಸುಮ್ನೆ ಕೂತ್ರೆ ಟೀಚರ್ ಬೈಯಲ್ಲ, ಟೀಚರ್ ಬೈಲಿಲ್ಲ ಅಂದ್ರೆ ನಾವು ಬ್ಯಾಕ್ ಬೆಂಚರ್ ಆಗಲ್ಲ. ಸೊ ನಾವು ಸುಮ್ನೆ ಕೂರಲ್ಲ,
ಇಲ್ಲ, ಅವ್ರು ಯಾವಾಗ್ಲೂ ಗಿಫ್ಟ್ ಕೊಟ್ಟು ಸೋತೆ ಅಂತ ಹೇಳ್ತಾರಲ್ವಾ, ಸೊ ಇವಾಗ ನೀವು ಸೋತಿದ್ದೀರಾ, ಅವ್ರಿಗೆ ನೆಕ್ಸ್ಟ್ ನೀವು ಗಿಫ್ಟ್ ಕೊಡ್ಬೇಕು.
ಆ ನಾವೇ
ನಾವೇ ಗಿಫ್ಟ್.
ನಾವೇ
ನಮ್ಮಂತ ಒಳ್ಳೆ ಹುಡುಗರು ಸಿಕ್ಕಿರೋದು ಅವಳಿಗೆ ಫ್ರೆಂಡ್ಸ್ ಆಗಿ ಅದೇ ಗಿಫ್ಟ್.
Oh my god,
ಹಾ, ಹೇಗಿತ್ತು ಮಾನ್ಯ ನಮ್ ಜೊತೆ ಎಲ್ಲ ಎಕ್ಸ್ಪೀರಿಯನ್ಸ್? ಎಷ್ಟು ಲಕ್ಕಿ ಫೀಲ್ ಮಾಡ್ತೀಯ?
ವರ್ಸ್ಟ್ ಆಗಿತ್ತು.
first of all ರನ್ನ ನನ್ಗೆ ಇಷ್ಟ ಇಲ್ಲ.
ಹೆವಿ ಕಾಟ ಕೊಡ್ತಾನೆ. This is for Chaturthi. So ಇವರೆಲ್ಲ ಪರವಾಗಿಲ್ಲ, ಒಂದು ಸ್ವಲ್ಪ ಹ್ಯಾಂಡಲ್ ಮಾಡ್ಬೋದು. ನನ್ನ ಫೇವ್ರೆಟ್ ನಮ್ಮ ಡೈಮಂಡ್ ಡ್ಯಾನಿ ಅವರು.
ಸರ್, ಯಾರು ಇಷ್ಟ ಇಲ್ಲ ಅಂತಾರೋ ಅವ್ರಿಗೆ ನನ್ ಕಂಡ್ರೆ ಜಾಸ್ತಿ ಇಷ್ಟ ಇಲ್ಲ.
ತುಂಬಾ ರೆಸ್ಪೆಕ್ಟ್ಫುಲ್, ತುಂಬಾ ರೆಸ್ಪೆಕ್ಟ್ಫುಲ್.
ಇಲ್ಲ, ತಡಿಯೋ, ಮಾತಾಡಕ್ ಬಿಡು.
ಹುಡುಗಿ ಅಂದ್ರೆ ಎಷ್ಟು ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡ್ತಾನೆ, ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾನೆ, ಸ್ವೀಟಾಗಿ ನೋಡ್ಕೊಂತಾನೆ.
ಬಿಡಲ್ವಾ?
ಹುಡುಗಿರೆಲ್ಲ ಡ್ಯಾನಿ ಹತ್ರ ಏನೋ ಡ್ಯಾನಿ ತರ ಹುಡುಗನ್ನ ಹುಡ್ಕೋಬೇಕು.
ಇದು ಇದನ್ನ ಸ್ವಲ್ಪ ಕಟ್ ಮಾಡಿ ನಮ್ಮ ಅಮ್ಮಂಗೂ ಕಳ್ಸ್ಕೊಡಿ.
ಅಲ್ಲ, ಇದು ನಾನ್ ಕೇಳ್ಬೇಕು, ಎಷ್ಟು ಕೊಟ್ರಿ ಅವ್ರಿಗೆ ಅಂತ,
Walking green flag diamond Danny.
ಹಾ, ಏನೋ ಏನೋ
ಎಷ್ಟು ಕೊಟ್ರಿ ಅಂತ.
ಎಷ್ಟು ಗಿಫ್ಟ್ ಕೊಟ್ಟೆ?
ಗಿಫ್ಟ್ ಏನು ಕೊಟ್ಟಿಲ್ಲ, ಬರೀ ಮನೆಯಿಂದ ಪಿಕಪ್, ಮನೆಗೆ ಡ್ರಾಪ್ ಅಷ್ಟೇ.
ಪಿಕಪ್
ನಾವೇನಾದ್ರು ಕೇಳಿದ್ರೆ ಫೋನ್ ಎತ್ತಲ್ಲ ಮೇಡಮ್.
ಅಲ್ಲ, ಆ ಗ್ಯಾಪ್ ಅಲ್ಲೇ ಹೇಳ್ಕೊಟ್ಟಿದ್ದಾರೆ ಆಗ ಮನೆಯಿಂದ ಕರ್ಕೊಂಡ್ ಬಂದು ಬಿಡೋಷ್ಟ್ರ ಗ್ಯಾಪ್ ಅಲ್ಲೇ
ಹಾ ಅಯ್ಯ ಎಲ್ಲ
ಇದೆಲ್ಲ.
ಇಲ್ಲ, ಆಕ್ಚುಲಿ
ಸೇಮ್ ಸೇಮ್ ಡೈಲಾಗು ಬಸ್ಸಲ್ಲಿ ಓಡಾಡ್ತಿದ್ಲು ಫಸ್ಟ್, ಕಂಡಕ್ಟರ್ಗೆ ಹೇಳಿದ್ದೆ.
ಡೈಲಿ ಪಿಕಪ್ ಡ್ರಾಪ್ ಮಾಡ್ತಾರೆ.
ಡ್ಯಾನಿ ಹೆಂಗೆ ಅಂದ್ರೆ ನಮ್ಮ ಟೀಮಲ್ಲಿ ಶಿವಣ್ಣ ತರ ಆಗ್ಬಿಟ್ಟಿದ್ದಾನೆ, ತುಂಬಾ ಬೇಕು ಅಂತ ಸ್ವೀಟ್ ಇದ್ದು ಮಗ ಹಂಗೆಲ್ಲ ಇದ್ರೆ ಶಿವಣ್ಣ ಆಗ್ಬಿಡ್ತೀಯ.
ಹೌದಾ?
ಹಾ ಅಲ್ಲ ಮಗ, ಅಣ್ಣ ಆಗ್ಬಿಡ್ತಾನೆ ಅಂತ ಹೇಳ್ತಾರದು
ಶಿವಣ್ಣ ಎಲ್ ಸ್ವೀಟು? ಶಿವಣ್ಣ ಗೊತ್ತಲ್ಲ, ಅಣ್ಣ
ಮಸ್ತ್.
ಅಣ್ಣ
ಕರೆಕ್ಟ್.
ಶಿವಣ್ಣ ರಫ್.
ಇಲ್ಲಿ ಅಣ್ಣ ಆಗೋದು ಒಂದು ಕ್ವಾಲಿಟಿನಲ್ವಾ?
ಏ ಶಶಾಂಕ್ ಮಾತಾಡ.
ಮಾತಾಡು.
ಮಾತಾಡೋಣ
ಮಗು
ಮೂವಿ ಬಗ್ಗೆ ಹೇಳೋ.
ಅವ್ರು ತುಂಬಾ ಫುಲ್
ಮೂವಿ.
ನಾಚ್ಕೊಂತಾ ಇದ್ದಾನಲ್ಲ,
ಅವನು ಸ್ವಲ್ಪ
ಇಲ್ಲ, ಅವನು ಅವನು ಸೈಲೆಂಟ್ ಅಲ್ಲ, ಬಾಯಿ ಬಿಟ್ರೆ ಕಂಟೆಂಟ್ ಬರುತ್ತೆ ಅಂತ ಅವ್ನು ಬಿಡ್ತಾನೆ.
ಅವನು ಡಿಸ್ಟ್ರಾಕ್ಟ್ ಆಗ್ತಾ ಇದ್ದಾನೆ
ಅಲ್ಲ, ನೀವು ಅವನ ಎದುರುಗಡೆ ನಿಂತ್ಕೊಂಡ್ಬಿಟ್ಟು ಡಿಸ್ ಮಾತಾಡು ಅಂದ್ರೆ ಅವ್ನು ನಾಚ್ಕೊಳಲ್ವಾ?
ಓ ಹಾಗೆ ಸರಿ,
ಹಾಗೆ ನಾಚ್ಕೊಳ್ಳೋ.
ಅವರು ನಾಚ್ಕೊಂತಾರೆ, ಪರವಾಗಿಲ್ಲ ಹೇಳು.
ಅವ್ರು ಅವ್ರು ಹೇಳ್ತಾ ಇದಾರಲ್ಲ, ಅದಕ್ಕಾದ್ರೂ ನೀವು ಮಾತಾಡ್ಬೇಕು ಇವಾಗ.
ಇಲ್ಲ, ಸೆಟ್ಟಲ್ ಅಂತೂ ಹೆವಿ ಗೋಳೈಕೊಂಡಿದೀವಿ. ಇವಳು ಈಗ ಹೇಳ್ತಿಲ್ಲ ಅಷ್ಟೇ, ಬಟ್ ಹೇಳಿದ್ರೆ ಒಂದು ನಾಲ್ಕು ಅವರ್ ಐದು ಅವರ್ ಸೆಗ್ಮೆಂಟೇ ಆಗುತ್ತೆ. ಬಟ್ ಸಿನಿಮಾ ಬಗ್ಗೆ ಮಾತಾಡೋಣ.
ಆ ಬೇಸ್ ವಯಸ್ಸು ಒಂಚೂರು ಕಮ್ಮಿ ಮಾಡ್ತೀಯಾ?
ಚೆನ್ನಾಗಿತ್ತು ನೋಡಿ. ಮಾತಾಡಿದ್ರೆ ಈ ಥರ ಪಂಚ್ಗಳು ಕೊಡ್ತಾರೆ.
ಬೇಸ್ ಒಂಚೂರು ಕಟ್ ಮಾಡ್ಸೋಣ.
ಅದು ಹಂಗೆ.
ಆಕ್ಚುಲಿ.
ಹೌದಲ್ಲ?
ಎಲ್ಲ ಹುಡುಗಿರಿಂದ ಹೋಗ್ಬಿಡ್ತಿದೆ, ಎಲ್ಲಿ ಸಿಗ್ತಾ ಇದೆ?
ಹ್ಮ್ ನಿನ್ ವಿಡಿಯೋ ನಾನೇ ವೈರಲ್ ಮಾಡಿದ್ದು.
ಅಯ್ಯೋ,
ಆಕ್ಚುಲಿ ಒಂದು ವಿಡಿಯೋ ನಾನೇ ವೈರಲ್ ಮಾಡಿದ್ದು ಸೆಟ್ಟಲ್ಲಿ.
ಏನು
ಓ ಅದು ಕಾಲೇಜ್ ಹುಡುಗಿ ಜೊತೆ ಓಡಾಡ್ತಿದ್ದಿದ್ದು.
ತಗಲಾಕೊಂಡು ಕಲ್ಪ್ರಿಟ್
ಏಯ್, ನಾನು ಓಡಾಡ್ತಿರ್ಲಿಲ್ಲ, ಅವರೇ ನಿಂದೆ ಓಡಾಡ್ತಿದ್ರು.
ಆಟಿಟ್ಯೂಡ್
ಓ ಅವ್ರು ಓಡ ಹೋಗ್ ಹಿಂಗ್ ನಡ್ಕೊಂಡು ಹೋಗ್ತಿದ್ರೆ ಓಡ್ಬಿಡೋಣ ಅವ್ರ ಮುಂದೆ. ಆಮೇಲೆ ಹಿಂದೆ ನೋಡಿದ್ರೆ ಓ ಹುಡುಗಿ ಓಡಾಡ್ತಿದಾರೆ.
ಸರಿ, ಇವಾಗ ಸಿನಿಮಾ ಬಗ್ಗೆ ಮಾತಾಡೋಣ.
Yes
ಹಾ,
ರಿಯಲ್
ಡೆಫಿನೆಟ್ಲಿ.
yes, all serious.
ಲೈಫಲ್ಲಿ ಎಷ್ಟು ಫನ್ ಆಗಿ ಮಾಡಿದ್ರಿ, ಇವನ್ ಶೂಟಿಂಗ್ ಅಲ್ಲೂ ಮಾಡಿದ್ರಿ ಗೊತ್ತಾಯ್ತು. ಬಟ್ ಇವಾಗ ಕ್ಯಾರೆಕ್ಟರ್ ಅಂತ ಬಂದಾಗ ಯಾವ್ಯಾವ ತರ ಕ್ಯಾರೆಕ್ಟರ್ನ ನೀವು ಪ್ಲೇ ಮಾಡಿದ್ರಿ?
ಆಕ್ಚುಲಿ ನಾವೆಲ್ಲರೂ ಎಲ್ಲ ಕ್ಯಾರೆಕ್ಟರ್ ಪ್ಲೇ ಮಾಡಿದೀವಿ. ಒಂದ್ ವರ್ಷ ವರ್ಕ್ಶಾಪ್ ಅಂತ ಮಾಡೋದಲ್ಲ, ಇದೇ ಕ್ಯಾರೆಕ್ಟರ್ ನೀನು ಅಂತ ಏನ್ ಮಾಡ್ಲಿಲ್ಲ. ಎಲ್ಲರೂ ಎಲ್ಲರ ಕ್ಯಾರೆಕ್ಟರು ಪ್ಲೇ ಮಾಡಿದ್ವಿ. ಆ ಡೈರೆಕ್ಟರ್ ಸರ್ಗೆ ಯಾವ್ದು ಇಷ್ಟ ಆಯ್ತೋ ಅದನ್ನ ಸೆಲೆಕ್ಟ್ ಮಾಡಿದ್ರು. ಬಟ್ ಏನ್ ಕಷ್ಟ ಅಂತ ಏನಾಗ್ಲಿಲ್ಲ. ಅಂದ್ರೆ ಒಂಥರ ನಾ ನಮಗೊಂದು ಫ್ರೀಡಮ್ ಕೊಟ್ಟಿದ್ರು, ನಾವು ಹೆಂಗ್ ಮಾಡ್ತೀರೋ ಮಾಡಿ ಅನ್ನೋ.
ಒಂದೊಳ್ಳೆ ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಇತ್ತು. ಸೊ ಆ್ಯಕ್ಟಿಂಗಿಗೂ ಫೋಕಸ್ ಕೊಟ್ಟು ಆಮೇಲೆ ಮಜಾನೂ ಮಾಡಿಕೊಂಡು ಎರಡಕ್ಕೂ ಈಕ್ವಲ್ ಅಟೆನ್ಷನ್ ಕೊಟ್ಟು ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅಂತ ನಮಗೆ ಕಾನ್ಫಿಡೆನ್ಸ್ ಇದೆ.
ಯಾಕಂದರೆ ಸ್ಕ್ರಿಪ್ಟಲ್ಲಿ ಫುಲ್ ಇನ್ವಾಲ್ವ್ ಆಗಿದ್ವಲ್ಲ ಒಂದು ವರ್ಷದಿಂದ, ಆ್ಯಕ್ಟಿಂಗ್ ಆ್ಯಕ್ಟರ್ಸ್ ಆ್ಯಕ್ಟ್ ಮಾಡ್ತಾ ಇದ್ದೀವಿ ಅನ್ಸಿಲ್ಲ, ನಾವೇನಿದೀವೋ ಅದನ್ನೇ ಮಾಡಿದ್ದೀವಿ ಮೊದಲನೇ ಸಿನಿಮಾಗೆ. ಸೊ ಅಷ್ಟು ಅದು ಆ ನ್ಯಾಚುರಲ್, ಅದಕ್ಕೆ ಅಷ್ಟು ನ್ಯಾಚುರಲ್ ಆಗಿ ಕಾಣಿಸ್ತಿದೆ, ಆ ಇನ್ನೋಸೆನ್ಸ್ ಕಾಣಿಸ್ತಿದೆ.
ಆ್ಯಕ್ಚುಲಿ ತುಂಬ ಜನ ನೋಡಿರೋರು ಹೇಳಿದ್ದಾರೆ, ತುಂಬ ನ್ಯಾಚುರಲ್ ಆಗಿ ಮಾಡಿದಿರಾ, ತುಂಬ ಆ್ಯಕ್ಟಿಂಗ್ ಮಾಡಿದಿರಾ ಅಂತಾನೆ ಅನಿಸ್ತಾ ಇಲ್ಲ ಅಂತ. I think this is the reason ಅನ್ಸುತ್ತೆ.
ಪಿಚ್ ಮಾಡ್ತಾ ಇದೀವಿ ಆಸ್ಕರ್ಗೆ.
ವರ್ಕ್
ಭಾಸ್ಕರ್ ಅಂತೂ ಫಿಕ್ಸ್ ಆಯ್ತು.
ಭಾಸ್ಕರ್ ಇಲ್ಲ ಅಂದ್ರೆ
ವರ್ಕ್ಶಾಪ್
ಭಾಸ್ಕರ್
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 ತರ್ತೀವಿ, ಬಿಡಲ್ಲ, ಕದ್ದಾದ್ರೂ ಸರಿ ಬ್ಯಾಕ್ ಬೆಂಚರ್ಸ್.
ಇಲ್ಲಾಂದ್ರೆ ಇದಿದೆಯಲ್ಲ ಇವ್ರದ್ದು
ಈ ತರ
ಅಭ್ಯಾಸ ಮಾಡ್ಬಿಡೋಣ.
ಅಲ್ಲ ಮಗ, ಎಕ್ಸಾಮಲ್ಲಿ ಪೇಪರ್ ಹಾ
ಸಿನಿಮಾದಲ್ಲಿ ಕೊಡ್ತಾರಲ್ಲ ಪವರ್, ಅಪ್ಪು ಬಾಸ್ದು ಒಂದು ಸಿನಿಮಾದಲ್ಲಿ ಕೊಡ್ತಾರೆ ಗೊತ್ತಾ, ಆ ಥರ ನಮಗೆ ನಾವೇ ಸ್ಕ್ರೀನ್.
ಹಾ
ಹಾ ನಮಗೆ ನಾವು
ಏಯ್, ಅದು ರನ್ನ ಫಿಲಮ್ ಅಲ್ಲಲ್ವೇನೋ?
ಇಲ್ಲ ಇಲ್ಲ, ಪವರ್.
ಹೌದಾ?
ರಿಯಲ್ ಲೈಫಲ್ಲೂ ಬ್ಯಾಕ್ ಬೆಂಚರ್ಸು, ಸಿನಿಮಾದಲ್ಲೂ ಅದನ್ನೇ ಮಾಡ್ತೀರಾ ಅಲ್ಲ, ನಿಮ್ಗೆ ಏನು ಅನಿಸ್ತಾ ಇಲ್ವಾ ಅಂತ?
ಹೌದು,
ತುಂಬಾ ಖುಷಿ ಇದೆ
ನಾಚಿಕೆ ಆಗುತ್ತೆ.
ಸಿಕ್ಕಾಪಟ್ಟೆ.
ಇಲ್ಲ, ನಾವಿನ್ನ ಕಾಲೇಜಿಂದ ಹೊರಗಡೆ ಬಂದಿಲ್ಲ, ಕಾಲೇಜಲ್ಲೇ ಇದೀವಿ ನಾವಿನ್ನು.
ನಮ್ಗೆ, ತುಂಬಾ ಖುಷಿ ಆಗ್ತಿದೆ ಮೈ ಒಳಗಿಂದ.
ನಾಚ್ ನಾಚಿಕೆ, ಮಾನ, ಮರ್ಯಾದೆ ಮೂರನ್ನು ಬಿಟ್ಟವ್ರಿಗೆ ಏನ್ ಅನ್ಸುತ್ತೆ? ಏನು ಅನ್ಸಲ್ಲ.
ಇನ್ನೊಂದು ಮಿಸ್ ಮಾಡ್ಬಿಟ್ಟ ಮನೆ.
ಮನೇನೂ ಬಿಟ್ಬಿಟ್ಟಿದೀವಿ, ಊರ್ ಬಿಟ್ಟಿದೀವಿ,
ಮನೆ ಏ ಬೆಳಗ್ಗೆ ಬಂದ್ರೆ ರಾತ್ರಿ ತನಕ ಇಲ್ಲೇ ಇರ್ತೀವಿ.
ಎನ್ ಎಂ ಕ್ಯೂ
ಇದೇ ಮನೆ.
ಈ ಸಿನಿಮಾದಲ್ಲಿರೋ ಕೆಲವೊಂದು ಸೀನ್ಗೂ ನಿಮ್ಮ ರಿಯಲ್ ಲೈಫ್ಗೂ ಎಷ್ಟು ನಿಮ್ಗೆ ಹೋಲಿಕೆ ಆಗಿತ್ತು, ಯಾವ್ದು ಆಗಿತ್ತು?
ನಮ್ ರಿಯಲ್ ಲೈಫಲ್ಲಿ ಆಗಿರೋ ಇನ್ಸಿಡೆಂಟ್ನ ನಾವು ಆ್ಯಕ್ಚುಲಿ ಮೂವಿಲೂ ಹಾಕಿದೀವಿ. ಲೈಕ್ ಡೈರೆಕ್ಟರ್ ಸರ್, ನಿಮ್ದು ರಿಯಲ್ ಲೈಫ್ ಎಕ್ಸ್ಪೀರಿಯನ್ಸಸ್ ಏನಿದೆ, ಏನು ತುಂಬ ಮಸ್ತಿ ಇತ್ತು ನಿಮ್ಮ ಕಾಲೇಜ್ ಡೇಸಲ್ಲಿ, ಎಲ್ಲರೂ ಒಬ್ಬೊಬ್ರಿಗೆ ಕೇಳಿದ್ರು. ಎಲ್ಲರೂ ಒಂಥರ ಈ ಕಾಲೇಜ್ ಪಿಕ್ನಿಕ್ ಹೋದಾಗೆಲ್ಲ ಮಾತಾಡ್ತೀವಲ್ಲ, ಒಬ್ಬೊಬ್ಬರೇ ಬಂದ್ಬಿಟ್ಟು, ಆ ಥರ ಲಿಟ್ರಲಿ ಒಬ್ಬೊಬ್ಬರೇ ಬಂದು ಔಟ್ ಆಫ್ the group ಬಂದು ನಮ್ದು ಎಕ್ಸ್ಪೀರಿಯನ್ಸ್ ಏನಿತ್ತು ಅದನ್ನು ಶೇರ್ ಮಾಡಿದ್ವಿ. ಎಲ್ಲರಿಗೂ ಯಾವ್ದು ಹಿಲೇರಿಯಸ್ ಅನಿಸ್ತು, ಯಾವ್ದು ತುಂಬ ಕನೆಕ್ಟ್ ಆಗ್ತಾ ಇತ್ತು ಅದನ್ನು ತಗೊಂಡು ಅದರಿಂದನೇ ಸಿನಿಮಾಗೂ ತುಂಬ ಪೋರ್ಷನ್ ನಾವು ಯೂಸ್ ಮಾಡಿದ್ವಿ, ಸೇಮ್ ಸೀನ್ಸ್ನ.
ಸಿನಿಮಾ ಸ್ಟಾರ್ಟ್ ಆಗೋಕ್ಕೂ ಮೊದಲು ಯಾರು ಯಾರು ಫ್ರೆಂಡ್ಸ್ ಆಗಿರ್ಲಿಲ್ಲ ಅನ್ಸುತ್ತೆ ಅಲ್ವಾ?
ಇಲ್ಲ, ಆಕ್ಚುಲಿ
ಗೊತ್ತಿರೋರು ಇದ್ವಿ.
ಆಕ್ಚುಲಿ ಎಲ್ಲಾರು ಮಾ ಇವಳು ಹಾ ಇವಳು ಒಬ್ಳೇ
ಹುಡುಗರು
ಗೊತ್ತಿರ್ಲಿಲ್ಲ.
ಗೊತ್ತಿರ್ಲಿಲ್ಲ, ಇನ್ನೆಲ್ಲರೂ ನಾವು ಮುಂಚೆಯಿಂದಾನೆ ಫ್ರೆಂಡ್ಸ್.
ಹುಡುಗರೆಲ್ಲ ಪರಿಚಯ.
ಅಂದ್ರೆ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಗೊತ್ತಿತ್ತು
ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಗೊತ್ತಿತ್ತು. ಅಂದ್ರೆ ಇವನು ನಾನು ಥಿಯೇಟರ್ ಮಾಡ್ತಾ ಇದ್ವಿ, ಅವನು ಮುಂಚೆ ನನ್ನ ಚೈಲ್ಡ್ಹುಡ್ ಇಂದ ಫ್ರೆಂಡು, ಇವನು ನಾನು ಮೈಸೂರಿಗೆ ಹೋದ ಫ್ರೆಂಡ್ ಇದ್ದ ಇವನು ಇವನು ವೈರಲಿ
Friends of friends.
ಮೇಡಮ್. ಒಳ್ಳೆ ಬ್ಯಾಟ್ಸ್ಮನ್ ಇವರು, ಸೂಪರ್ ಫೇಮಸ್ ಬ್ಯಾಟ್ಸ್ಮನ್ ಇವರು.
ಏನ್ ಬ್ಯಾಟ್ಸ್ಮನ್
ಅದೇ ಮಗ ಬ್ಯಾಟ್ಸ್ಮನ್, ಕ್ರಿಕೆಟ್ ಆಡ್ತಿದ್ದಲ್ಲ.
ಕ್ರಿಕೆಟ್ ಅಲ್ವಾ
ಡೆಕ್ಕನ್ ಚಾರ್ಜಸ್ಗೆ ಆಫರ್ ಬಂದಿತ್ತು
ಯಾಕೆಂತಾರೆ ಟೀಮೇ ಇಲ್ಲ ಇವಾಗ.
ಅವಾಗ, ನೈನ್ಟೀನ್ ನೈಂಟಿ ನೈನ್.
ಇವಾಗ ಬ್ಯಾಕ್ ಬೆಂಚರ್ಸ್ ಆಯ್ತು ಬರ್ತಾ ಇದೆ, ಹಿಂದೆ ಹಾಸ್ಟೆಲ್ ಹುಡುಗರು ಬಂತು, ಅದಕ್ಕೂ ಮೊದಲು ಕಿರಿಕ್ ಪಾರ್ಟಿ ಬಂತು, ಎಲ್ಲೋ ಸೇಮ್ ಸೇಮ್ ತಗೊಂಡ್ ಬರ್ತಾ ಇದ್ದಾರೆ.
ಹೌದು,
Same same but different, no money no good boys.
ಮಾತಾಡ್ರಿ, ಫೈನಲಿ ಒಂದು ಹಾಡು ಹೇಳೋದು.
ಹಾ,
ಇಲ್ಲ,
ಅಂದ್ರೆ ನಿಮ್ಗೆ ಆ ಕಾಲೇಜ್ ಟ್ರೀಟ್ಮೆಂಟ್ ಹೊಸದಾಗಿ ಏನ್ ಫನ್ ಇದೆ ಅದಂತೂ ಸಿಗುತ್ತೆ. ಯಾಕಂದ್ರೆ ನಾವು ಕೂಡ ಚಿಕ್ಕ ವಯಸ್ಸಿಂದ ಆ ಸಿನಿಮಾಗಳನ್ನ ನೋಡಿ ಆ ಸಿನಿಮಾ ಫ್ಯಾನ್ ಆಗಿ ಅದಾದ್ಮೇಲೆ ನಾವು ಒಂದು ಕಾಲೇಜ್ ಸ್ಟೋರಿ ಮಾಡಿ ತುಂಬಾ ಖುಷಿ ಇದೆ. ಬಟ್ ಸ್ಟೋರಿ ಆಬ್ವಿಯಸ್ಲಿ ಡಿಫ್ರೆಂಟ್ ಇದೆ, ಬಟ್ ಜನ ಕನೆಕ್ಟ್ ಮಾಡ್ಕೊಬೋದು. ಇವಾಗ ನೋಡಿ, ಕಿರಿಕ್ ಪಾರ್ಟಿ ಫ್ಯಾನ್ಸ್ ಒಂದಷ್ಟು ಜನ ಒಂದಷ್ಟು ಜನ ಇದ್ದಾರೆ. ಏ ಸೇಮ್ ಆ ಥರ ಮಜಾ ಕೊಡ್ತಲ್ಲ, ಜಾಲಿ ಡೇಸ್ ಇದೆ, ಜೋಶ್ ಇದೆ, ರೀಸೆಂಟಾಗಿ ಹಾಸ್ಟೆಲ್ ಹುಡುಗರಿದೆ, ಕನ ರಿಲೇಟ್ ಮಾಡ್ಕೊಬೋದು. ಬಟ್ ಏನು ಕನೆಕ್ಷನ್ಸ್ ಇಲ್ಲ. ಇದು ಸ ಕಂಪ್ಲೀಟ್ ಬೇರೆನೇ ಸಿನಿಮಾ ಇದೆ.
ಡಿಫ್ರೆನ್ಸ್ ನಂಗನ್ಸಂಗೆ ಏನಂದ್ರೆ, ಕಿರಿಕ್ ಪಾರ್ಟಿಲ್ ಫುಲ್ ಫೇಸಸ್ ಎಲ್ಲ ಗೊತ್ತಿರೋರಿದ್ರು, ಹೀರೋ ಇದ್ರು.
ಹಾಸ್ಟೆಲ್ ಹುಡುಗರಲ್ಲಿ ಬಡ್ಜೆಟ್ ತುಂಬ ದೊಡ್ಡದಾಗಿತ್ತು. ನಮ್ಮ ಮೂವಿಲಿ ಫೇಸ್ ಇಲ್ಲ, ಬಟ್ ಬಡ್ಜೆಟ್ ಅದಕ್ಕಿಂತ ಡೀಸೆಂಟಲ್ಲಿ ತುಂಬ ಚೆನ್ನಾಗಿ, ಅದಕ್ಕಿಂತ ಅಂತ ಹೇಳೋಕ್ಕಾಗಲ್ಲ, ನಮ್ಮ ನಮ್ಮ ನಮ್ಗೆ ಆಗಷ್ಟು ಬೆಸ್ಟ್ ಟ್ರೈ ಮಾಡಿ ನಾವು ಒಳ್ಳೆ ಸಿನಿಮಾ ಮಾಡಿ.
ಟ್ರೈ ಮಾಡಿ.
ಮತ್ತಿನ್ನೊಂದೇನಂದ್ರೆ ಆ್ಯಕ್ಚುಲಿ ಈ ಪರ್ಟಿಕ್ಯುಲರ್ ಇಂಡಸ್ಟ್ರಿಗೆ we don't have formula. Formula ಇಲ್ಲ, ಈ ಫಾರ್ಮುಲಾ ವರ್ಕ್ ಆಗುತ್ತೆ, ಈ ಫಾರ್ಮುಲಾ ವರ್ಕ್ ಆಗುತ್ತೆ. ಜಾನ್ರಸ್ ವರ್ಕ್ ಆಗಿದೆ obviously, Kirik Party, H H B ಎಲ್ಲ ವರ್ಕ್ ಆಗಿದೆ. ಸೊ ಅದು that gave us confidence, ಆ ಒಂದು ಬೂಸ್ಟ್ ಕೊಟ್ಟಿದೆ ಒಂದು ಸಿನಿಮಾ ಮಾಡೋದಕ್ಕೆ. So situations, scenarios, all the characters ಯಾರ್ಯಾರು ಮಾಡಿದ್ದಾರೆ ಎಲ್ಲ ಎಕ್ಸೆಪ್ಷನಲಿ ಚೆನ್ನಾಗಿ.
ಅಲ್ಲ, ಕಿರಿಕ್ ಪಾರ್ಟಿಲಿ ತಗೊಂಡ್ರು ಎಷ್ಟೊಂದು ಸೀನ್ ಬೇರೆ ಸಿನಿಮಾದ ಅನ್ಸುತ್ತೆ, ಅದು ಸಹಜ.
ಟ್ರೂ. ಹೌದು,
ಯಾಕಂದ್ರೆ ನಮ್ಮ ಅಜನೀಶ್ ಸರ್ ಹೇಳ್ತಾರಲ್ಲ, ಇರೋದೇ ಏಳು ಸ್ವರ ಗುರು, ಅದ್ರಲ್ಲಿ ಎಷ್ಟೊಂದು ಮಾಡಲಿ ಆ ಥರ ಅನ್ಸ್ಬಾರ್ದು ಅನ್ಸ್ಬಹುದು ಅನ್ನೋದಕ್ಕಿಂತ ನಾವು ಬೇರೆ ಮಾಡಿದ್ವಿ.
ಸೊ
ನಾವು ಯಾವ್ದನ್ನೂ ಇನ್ಸ್ಪಿರೇಷನ್ ಆಗಿ ತಗೊಂಡ್ ಮಾಡಿಲ್ಲ.
ಹೌದು,
ಯಾಕಂದ್ರೆ ಹೊಸ ಸೀನ್ಸೇ ಇರಬೇಕು, ಹೊಸ ರೀ ಹೊಸ ಮತ್ತೆ ಕನೆಕ್ಟ್ ಆಗಬೇಕು. ಈಗ ನಾವು ಬರೀ ಜೆನ್ಜಿಗೆ ಅಂತಾನೆ ಮಾಡ್ಬಿಡ್ಬೋದು, ಅಥವಾ ಬರೀ ಓಲ್ಡ್ ಸ್ಟೈಲೂ ಮಾಡ್ಬೋದು. ಈಗ ಒಂದಿಸಿ ಬೈರಿ ಸ್ವಲ್ಪ ಹಳೆ ಕಾಲೇಜ್ ಸ್ಟೋರಿ ಥರ ತೋರಿಸಿದ್ರು. ಆಮೇಲೆ ಡೇರ್ ಡೆವಿಲ್ ಮುಸ್ತಫಾನು ಸ್ಕೂಲ್ ಸ್ಟೋರಿ, ಅದು
ಹಳೆ
ಹಳೇದು.
ಕಾದಂಬರಿ ಆಧಾರಿತ
ಸ್ಕೂಲ್ಸು. ಸೊ ನಮ್ಮದು ಈಗ ಈಗಿನ ಜನ್ರೇಷನ್ನೇ, ಬಟ್ ಎಲ್ಲ ಲೋಕಲ್ ಹುಡುಗರಿಗೂ ಕನೆಕ್ಟ್ ಆಗಬೇಕು, ಜನ್ಜಿ ಅವ್ರಿಗೂ ಕನೆಕ್ಟ್ ಆಗಬೇಕು, ಕನ್ನಡಿಗರಿಗೆ ಕನೆಕ್ಟ್ ಆಗ್ಬೇಕು ಅಷ್ಟೇ.
ಬ್ಯಾಕ್ ಬೆಂಚರ್ಸ್ ಅಂತ ಸಿನಿಮಾ ಟೈಟಲ್ ಇದೆ, ಬಟ್ ನಮ್ಮ cinema front bencher, middle bencher, pass out ಆಗಿರೋರು, ಕಾಲೇಜೇ ನೋಡ್ತಿರೋರು ಎಲ್ಲರೂ ನೋಡ್ಬೋದು, ಎಲ್ಲರಿಗೂ ಕನೆಕ್ಟ್ ಆಗುತ್ತೆ.
ಆದ್ರೆ ಆ ಕಿರಿಕ್ ಪಾರ್ಟಿ ಹಾಸ್ಟೆಲ್ ಹುಡುಗರು ಒಂದ್ ಲೈನ್ ಇದೆ, ಈ ತರಾನೇ ಕತೆ ಹೋಗ್ಬೇಕು, ಒಬ್ ಒಂದ್ ಕ್ಯಾರೆಕ್ಟರ್ ಮೇಲೆ ಹೋಗ್ಬೇಕು ಅನ್ನೋ ತರ. ಬಟ್ ನಮ್ದ್ರಲ್ಲಿ ಎಲ್ಲಾ ಕ್ಯಾರೆಕ್ಟರ್ಸು ಇಂಪಾರ್ಟೆಂಟ್. ಅಂದ್ರೆ ಇವಾಗ ಕಾಲೇಜ್ಗೆ ಹೋದ್ರೆ ಯಾವ್ದಾದ್ರು ಕ್ಯಾರೆಕ್ಟರ್ಸ್ ನೀವು ನೋಡ್ತೀರಾ, ಟೀಚರ್ಸ್ ಟೀಚರ್ಸ್ ಲವ್ ಸ್ಟೋರಿ ನಡೀತಾ ಇರತ್ತೆ, ಆ ಥರದ್ದೆಲ್ಲಾನು ಎಲಿಮೆಂಟ್ಸ್ ಇದೆ. ಸ್ಮಾಲ್ ಸ್ಮಾಲ್ ಸೀನ್ಸು, ಅದೇ ಡಿಫ್ರೆಂಟ್ ಕ್ಯಾರೆಕ್ಟರ್ಸ್. ಇವಾಗ ಕಾಲೇಜ್ಗೆ ಹೋದ್ರೆ ಎಷ್ಟು ಜನ ಇರ್ತಾರೆ, ಎಷ್ಟು ಕ್ಯಾರೆಕ್ಟರ್ ಅಂದ್ರೆ ನರ್ಡ್ ಇರ್ತಾರೆ, ಒಬ್ರು ಫುಲ್ ಬ್ಯಾಕ್ ಬೆಂಚರ್ ಇರ್ತಾರೆ, ಒಬ್ರು ಟೀಚರ್ ಇರ್ತಾರೆ, ಟೀಚರ್ ಲವ್ ಅಫೇರ್ ಇರುತ್ತೆ. ಅದನ್ನೆಲ್ಲಾನು ಕವರ್ ಮಾಡಕ್ಕೆ ಟ್ರೈ ಮಾಡಿದೀವಿ. ಸೊ ಅದು ಡಿಫ್ರೆಂಟ್ ಅನ್ಸುತ್ತೆ ನಾವು ಬೇರೆ ಸಿನಿಮಾಕ್ಕಿಂತ.
ಸರಿ, ಇವಾಗ ನಾನು ಒಂದು ಕೆಲವೊಂದು ಕ್ವಶನ್ಸ್ ಕೇಳ್ತೀನಿ, ಯಾರಿಗೆ ಯಾವ ಆ ಕ್ವಶನ್ಸಿಗೆ ಹೋಲ್ತಾರೆ ಅಂತ ಹೇಳ್ಬೇಕಾಯ್ತಾ?
ಹಾ,
ನಿಮ್ಮಲ್ಲಿ ಗಾಸಿಪ್ನ ಸ್ಪ್ರೆಡ್ ಮಾಡೋರು ಯಾರು?
ಮಾನ್ಯ
ಮಾನ್ಯ ಮಾನ್ಯ ಅಂಡ್ ಶಶಾಂಕ್ ಆಕ್ಚುಲಿ ಇಬ್ರು, ಅವರಿಬ್ರು
ಮಾನ್ಯ
ನಾ ಗಾಸಿಪ್
ಪಾರ್ಟ್ನರ್ಸ್.
ರನ್ನನು ಸ್ವಲ್ಪ
ಆಕ್ಚುಲಿ ರನ್ನ ಅನ್ಸುತ್ತೆ. ಹಾ, ಸ್ವಲ್ಪ
ಮಾನ್ಯ ನಾನು ಸ್ವಲ್ಪ ಕ್ಲೋಸು ಅವರಿಬ್ರು.
ಒಂದು ಶೇರ್ ಮಾಡ್ಬೋದಾಗಿದ್ರೆ
ಗಾಸಿಪ್.
ಗಾಸಿಪಾ.
ಅಲ್ಲ, ವಿಷಯ ಅಲ್ಲ, ಈ ಈ- ಈ ತರ ಅನಿಸ್ತು ಅಂತ ಇವಾಗ ಅವ್ರೆಲ್ಲರೂ ನೀವು ಅವ್ರ ಹೆಸರು ಹೇಳ್ತಿದ್ದೀರಲ್ಲ,
ನಂದು ಬಿಟ್ಬಿಟ್ಟು ಬೇರೆ ಏನಾದರೂ ಹೇಳಿ.
ಹಾ ಹಾ ಹಾ
ಎಲ್ರಿಗೂ ಅನ್ಸಿದ್ ಹೇಗೆ?
ನನ್ಗ ನಾನೇ ಹೇಳ್ಬಿಡ್ಲಾ, ನಾನು ಗಾಸಿಪ್ ಮಾಡಲ್ಲ ಆಕ್ಚುಲಿ. ಇವ್ರೇನೋ ಒಂದು ಸೀಕ್ರೆಟ್ ಹೇಳಿರ್ತಾರೆ,
ಒಂದ್ ವಿಷಯನ ಇನ್ನೊಂದ್ ಕಡೆಗೆ ಸೇಫ್ ಆಗಿ ತಲುಪಿಸ್ತಾಳೆ ಅಷ್ಟೇ.
ಸೇಫ್ ಆಗಿ ತಲುಪ್.
ಅಂದ್ರೆ ಮನ್ಸಲ್ಲಿ
ಬಿಡ್ತೀನಿ. ಹಾ, ಏನು ಇಟ್ಕೊಳ್ಳಲ್ಲ, ಅದು ಆಗಲ್ಲ ಆಕ್ಚುಲಿ, ಅದು ಅವ್ರಿಗೂ ಗೊತ್ತು.
ಮನ್ಸಲ್ಲಿ ಇಟ್ಕೊಳ್ಳಲ್ಲ.
ಸೊ ನನ್ಗೆ ಹೇಳ್ಬಾರ್ದು ಅವರು.
ನಿಷ್ಕಲ್ಮಶ ಮಾನ್ಯವತಿಯವರವರು.
ಅವಳು ನೀಟಾಗಿ ಗಿಫ್ಟ್ ರ್ಯಾಪ್ ಮಾಡಿ ಅದನ್ನ ತಗೊಂಡು ಗಿಫ್ಟ್ ತರ ಕೊಡ್ತಾಳೆ. ಸೊ
ಎಲ್ಲರಿಗೂ ನೀಟಾಗಿ ಹೇಳ್ತೀನಿ, ಅವ್ರವ್ರಿಗೆ ಏನೇನ್ ಬೇಕು ಅದು.
ಫಾರ್ ಎಕ್ಸಾಂಪಲ್ ಈಗ ಶಶಾಂಕು ಯಾವುದೋ ಸ್ಕಿನ್ ಕಲರ್ ಡ್ರೆಸ್ ಹಾಕೊಂಡು ಬಂದಿದ್ದ. ಸೊ ಅವನಿಗೆ ಬಂದ ತಕ್ಷಣ ಇಷ್ಟ, ಏನು ಹಿಂಗೆ ಹಾಕೊಂಡಿದ್ಯಾ ಅಂತ ಅಂತ ಬೈದ್ಲಾ, ಮುಗೀತು. ರಂಜನ್ ಹತ್ರ ಹೋಗ್ತಾಳೆ, ಏ ಏನು ಶಶಾಂಕ್ ಆ ಥರ ಬಟ್ಟೆ ಹಾಕೊಂಡು ಬಂದಿದ್ದಾನೆ, ಹಾ ಚೆನ್ನಾಗೇ ಇಲ್ಲಪ್ಪ. ರನ್ನ ನೀನ್ ನೋಡ್ದ ಅವ್ನ ಬಟ್ಟೆನ?
ಹೌದು, ಹಂಗೆ
ಏ ನೀನು ನಾನ್ ಹಂಗೆ ಬಂದಿದ್ದ ಅನ್ಕೊಂಡೆ, ಕಲರ್ ಅದು ಹಂಗೆ ಇತ್ತು ಬಟ್ಟೆ, ಟೀ ಶರ್ಟೇ ಹಾಕಿಲ್ಲ ಅನ್ಕೊಂಡೆ.
ಜಿಮ್ಮಿಂದ
ಆ ಥರ ಆ ಥರ ಚಿಕ್ಕ ಚಿಕ್ಕ.
ಆ ಥರ ಆ ಥರ ಮಾತಾಡ್ತಾರೆ. ಅದಕ್ಕೆ ಎಕ್ಸಾಂಪಲ್
ಎಕ್ಸಾಮ್
ನೋಡ್ರಪ್ಪ, ತುಂಬಾ ಒಳ್ಳೆ ಹುಡುಗಿದಾಳೆ, ಎಲ್ಲರಿಗೂ ಬಡಿಸಿ ಆಮೇಲೆ ತಿಂತಾಳೆ.
ಹೌದು, ಅದನ್ನ ಹೇಳಲ್ಲ,
ಹೇಳಿದ್ವಲ್ಲ.
ಏನಕ್ಕೆ ಅಂತ ಹೇಳೋ ಮಗ, ನನ್ಗೆ ಗೊತ್ತಿಲ್ಲಪ್ಪ.
ಏನಕ್ಕೆ?
ಒಳ್ಳೆ ಗುಣ ಅದು. ಅದು ಕರ್ಕೊಂಡೋಗಿ ಕರ್ಕೊಂಡ್ ಬರ್ಬೇಕಾದ್ರೆ ನಾನು ಹೇಳ್ಕೊಟ್ಟಿರುವಂತ ಒಂದು ಗುಣಗಳನ್ನ ಅವಳು ಫಾಲೋ ಮಾಡ್ತಾ ಇಲ್ಲ.
ಒಳ್ಳೆ ಗುಣ.
ಅದೇ ಅವ್ರಿಗೆ ಏನು ಒಳ್ಳೆ ಕ್ಯಾರೆಕ್ಟರ್ಗಳಿದೆ ನೀವು ಕಲಿಸಿದ ಅವ್ರಿಗೆ,
ಇಲ್ಲ ನೋ ನೋ ನೋ
ನಿಮ್ಮಿಂದ ಬಂದಿದೆ.
ಅವಳಿಗೆ ಮಕ್ಳಂದ್ರೆ ತುಂಬಾ ಇಷ್ಟ. ಅದನ್ನ ನಮ್ ನಮ್ನೇ ಒಂಥರ ಮಕ್ಳ ತರ ತಗೊಂಡು ಚೆನ್ನಾಗಿ ನೋಡ್ಕೊತಿದ್ದೆ.
ಓ, ಒಳ್ಳೆ ಕಾಂಪ್ಲಿಮೆಂಟ್.
ಮಾಮ್ಯ ಆಗ್ಬೇಕಿತ್ತು, ಮಾನ್ಯ ಆಗ್ಬಿಟ್ಟಿದ್ದಾಳೆ ಅಷ್ಟೇ.
ಸೆಟ್ಟಲ್ಲಿ ಜಾಸ್ತಿ ಫೋನ್ ಯಾರು ಯೂಸ್ ಮಾಡೋದು?
ಅವನು ಅವನ್ ಸೆಟ್ ಅಷ್ಟಲ್ಲ.
ಶಶಾಂಕ್.
ಮೊನ್ನೆ ಏನಾಯ್ತು ಅಂದ್ರೆ, ಕಾರಲ್ಲಿ ಹೋಗ್ತಾ ಇದ್ವಿ, ತುಂಬಾ ಟ್ರಾಫಿಕ್ ಇದೆ, ಸ್ಲೋ ಮೂವಿಂಗ್ ಟ್ರಾಫಿಕ್ ಇದೆ, ತುಂಬಾ ಬಿಸಿ, ನಮಗೆ ತಲೆ ಕೆಟ್ಟೋಗ್ತಿದೆ.
ಲೈಫಲ್ಲೇ
ಎಷ್ಟೊತ್ತು ಗುರು ಹೋಗೋದು, ಒನ್ ಅವರ್ ಆಯ್ತು, ವೈಟ್ ಫೀಲ್ಡ್ ಬರ್ತಾ ಇದೀವಿ ಯಾವುದೋ ಕಾಲೇಜಿಂದ. ಸಡನ್ ಆಗಿ ಫೋನ್ ತೆಗ್ದ, ಅರ್ಜೆಂಟ್ ಫೋನ್ ಇಲ್ಲ ಫೋನ್ ಇಲ್ಲ ಅಂತ, ಇಲ್ಲೇ ಇದೆ ನೋಡ ಮಗ ಅಂತ ತಗೊಂಡು ರೀಲ್ಸ್ ನೋಡ್ತಾ ಇದ್ದಾನೆ. ಆ ಟೈಮಲ್ಲಿ ಬೇಕಾ ಅದು? ಸುಮ್ಮನೆ ಗಾಡಿ ಓಡಿಸೋದ್ರೆ ರೀಲ್ಸ್ ನೋಡ್ತಾ ಇದ್ದಾರೆ. ಮೂರ್ನಾಲ್ಕು ಸರಿ ಗುದ್ದಿ ಕಾರಲ್ಲ ಪಾಪ ಅವರ.
ಅಟ್ಲೀಸ್ಟ್ ಮ್ಯಾಪ್ಸ್ ಆದ್ರು ಅಂತ ಅನ್ಕೊಂಡಿರಿ.
ಮ್ಯಾಥ್ಸ್ ಎಲ್ಲ ನೋಡಲ್ಲ ಅವನು.
ಮ್ಯಾಪ್ಸ್ ನಾನು ಹೇಳ್ತೀನಿ. ಐ ಮಗ, ಮ್ಯಾಪ್ಸ್ ಇದಿಲ್ವಾ? ಮ್ಯಾಪ್ಸ್ ಇದೆ ಪಕ್ಕದಲ್ಲಿ. ಇದು ಡ್ರೈವಿಂಗ್ ಅಲ್ಲಿ ಕೂತಾಗ ಹೇಳ್ತಾರೆ, ಈ ಕಡೆ ಪಕ್ಕದಲ್ಲಿ ಕೂತಿರ್ತಾನಲ್ಲ, ಮ್ಯಾಪ್ಸ್ ನ ನೀಟಾಗಿ ನೋಡ್ತಾ ಇರ್ತಾನೆ ಅಂತ ಅನ್ಕೊಂಡಿರ್ತೀವಿ.
ಡೈಲಿ ಡೈಲಿ ಆಫೀಸಿಗೆ ಮೂರು ವರ್ಷದಿಂದ ಬರ್ತಾ ಇದೆ, ಈಗಲೂ ಮ್ಯಾಪ್ಸ್ ಹಾಕೊಂಡೆ ಬರೋದು.
ದಾರಿ ತಪ್ಪಿದ ಮಗ.
ದಾರಿ ತಪ್ಪಿದ ಮಗ.
ಶೂಟಿಂಗ್ ಸೆಟ್ಟಿಗೂ ಅಷ್ಟೇನೆ, ನಾವೆಲ್ಲ ಒಟ್ಟಿಗೆ ಹೊರಟಿರ್ತಿದ್ವಿ. ಅವ್ನು ಒನ್ ಅವರ್ ಬಿಡ್ಕೊಂಬ, ಯಾಕು ಅಂದ್ರೆ ಮಗ ಒಂದ್ ಫ್ಲೈಓವರ್ ಮಿಸ್ ಆಗಿ ಹೆಬ್ಬಾಳ ಹುಟ್ಟಿದ್ದೆ ಬಂದ ಇದೀನಿ.
ಗುರು, ನೀವು ಅಟ್ಲೀಸ್ಟ್ ಬೆಂಗಳೂರಲ್ಲಿ ಇರ್ತೀರ, ನಾನು ಬೆಂಗಳೂರಿಗೆ ಹೊಸಬ. ಸ್ವಲ್ಪ ಕರುಣೆ ಇರಲಿ.
ಊರಿಗೋಸ್ಬ ಆದ್ರೆ ಕಸ್ಬುಗಲ್ಲ, ಊರಿಗೋಸ್ಬ ಆದ್ರೆ ಕಸಬ್ಗಲ್ಲ.
ಅವ್ರ ಪಾಪ ಹೆವಿ ರೀಲ್ ತಿಂತವ್ರೆ, ಬೇಗ ಮುಗಿಸಿ ಅಂತ ಬೈದ್ರು ನೀನು.
ಹಾಗೆಲ್ಲ
ನೆಕ್ಸ್ಟ್ ಕ್ವಶನ್ ಮಾ.
ಪ್ರಮೋಷನ್ ಬಗ್ಗೆ ಮಾತಾಡೋಣ.
ಎಲ್ಲ ಕಟ್ ಮಾಡ್ಬಿಡಿ ಪ್ಲೀಸ್.
ಹಾ, ಪ್ರಮೋಷನ್
ಜಾಸ್ತಿ ನಿದ್ದೆ ಯಾರು ಮಾಡ್ತಾರೆ?
ಅವು ಅಯ್ಯೋ
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ,
ಮೇಡಮ್, ಇದ್ರಲ್ಲಿ ಡೋಲು ಒಂದು ಇಬ್ರು ಇದಾರೆ, ಬಾಸು ಅಂಡ್ ಆ ಬಾಸ್.
ಅವನೇ ಆಯ್ ನಾನು ಮನೇಲಿ ಮಾಡ್ತೀನಿ, ಅವ್ನು ಹಂಗಲ್ಲ, ಅವನೊಂಥರ ಎಲ್ಲಿದ್ರು
ಎಲ್ಲಿದ್ರು ಮಲ್ಕೊಂಡ್ಬಿಡ್ತಾನೆ
ಏನ್
ಬ್ಯಾಟ್ರಿ ಸೇವಿಂಗ್ ಮಾಡೋನು.
ಇವನ್ ಮನೇಲಿ ಜಾಸ್ತಿ ಇದ್ದಿದ್ದೆ, ಇವನ್ ಎಲ್ಲಂದ್ರಲ್ಲಿದ್ದೆ.
ಅವ್ನು, ಇರೋ ಕಡೆ ಇಲ್ಲ.
ಕೂತಿದ್ ಕಡೆ ನಿದ್ದೆ. ಎಲ್ಲೂ ಎಲ್ಲಿ ಶಶಾಂಕ್ ಅಂದ್ರೆ ಒಂದು ಐದು ನಿಮಿಷ ಹತ್ತು ನಿಮಿಷ ನ್ಯಾಪ್ ಹಾಕೊಂಡು ಬರ್ತಾನೆ. ಈಗಲೂ ಅಷ್ಟೇ, ಇಲ್ಲಿಗೆ ಬರಕಿನ ಮುಂಚೆ ಮಲಗಿ ಲೇಟಾಗಿ ಎದ್ಬಿಟ್ಟು ಬಂದಿರ್ತಾನೆ.
ಪ್ರೊಫೆಷನಲ್ ಪವರ್ ನ್ಯಾಪರ್
ಆದ್ರೂ ಬಂದಿಲ್ಲ ಒಂದ್ ರೌಂಡ್, ಈಗ ಇಂಟರ್ವ್ಯೂಗೆ ಹೋಗ್ಬೇಕಲ್ಲ ಪವರ್ ನ್ಯಾಪ್ ಬೇಕು ಅಂತ ಪವರ್ ನ್ಯಾಪ್ ಹಾಕೊಂಡ್ ಬರ್ತಾನೆ.
ಎಲ್ಲ
ಸೆಟ್ಟಲ್ಲಿ ತಿನ್ನೋದು ಜಾಸ್ತಿ.
ಅಯ್ಯೋ ಅವನೇ ಹಂದಿ ನನ್ನ ಮಗ. ಯಾಕೋ
ಸೆಟ್ಟಲ್ಲ ಅವನು ಬ್ಯಾಗಲ್ಲಿ ಒಂದು ಆರು ಬಾಕ್ಸ್ ಇಟ್ಟಿರ್ತಾನೆ.
ತುಂಬಾ
Full fitness.
Pre workout, post workout, meal.
ಇಷ್ಟು ದೊಡ್ಡದು carrier box ಬರೋದು ಗೊತ್ತಾ ಆಗಿನ ಕಾಲದಲ್ಲಿ, ಅದನ್ನ ತಗೊಂಡ್ಬಂದಿರ್ತಾನೆ.
ಬುತ್ತಿನೇ ತರ್ತಾ ಇದ್ದ.
ಒಂದ್ರಲ್ಲಿ ಚಪಾತಿ ಪಲ್ಯ, ಇನ್ನೊಂದ್ರಲ್ಲಿ ಮೊಟ್ಟೆ ಆಮ್ಲೆಟು. ಡಯಟ್.
ಚತುರ್ಥಿ ಯಾರು ಹೇಳ್ಕೊಟ್ರೆ ಮತ್ತೆ
ಇವಾಗ ಲಾಸ್ಟ್ ಕ್ವಶನ್, ಯಾರು ಜಾಸ್ತಿ ಡೈರೆಕ್ಟರ್ ಹತ್ರ ಉಗಿಸ್ಕೊಂಡು?
ಅವ್ನು ಹೆಂಗೆ ಗೊತ್ತಾ, ಒಂದೊಂದು ದೋಷ ಇದೆ ಮ್ಯಾಮ್. ಹೆಂಗೆ ಅಂದ್ರೆ ಫ್ರೇಮ್ ಇಟ್ಟಿರ್ತಾರೆ, ಅವ್ನಿಗೆ ಗೊತ್ತಿರಲ್ಲ ಪಾಪ. ಅವ್ರು ಫ್ರೇಮ್ ಇಟ್ಟು ಈ ಫ್ರೇಮಲ್ಲಿ ಇನ್ನೇನು ಚೇಂಜಸ್ ಇದೆ, ಇಲ್ಲಿ ಇಡಬೇಕು, ಹೆಂಗಿಡ್ಬೇಕು ಅಂದ್ರೆ ಕರೆಕ್ಟಾಗಿ ಫ್ರೇಮ್ ಎಲ್ಲ ರೆಡಿ ಅಂತಿದ್ದಂಗೆ ಫ್ರೇಮ್ ಮಧ್ಯೆ ಬಂದು ಹಿಂಗೆ ನಿಂತಿರ್ತಾನೆ ಆ ಕಡೆ ಎಲ್ಲ ನೋಡ್ಕೊಂಡು. ಅಯ್ಯೋ ಅವ್ನು ಕಳ್ಸೋ ಆಚೆಗೆ ಫ್ರೇಮ್ಗೆ ಬಂದಿರ್ತಾರೆ ಅದು
ಆಕ್ಚುಲಿ ರಾಜಶೇಖರ್ ಸರ್ ಬೈಯೋದೇ ಇಲ್ಲ ಯಾರಿಗೂ, ಯಾರಿಗೂ ಬೈಯಲ್ಲ.
ಯಾರಿಗೂ ಭಯ ಅಲ್ಲ,
ಆ ಥರದ್ದು.
ಬೈದಿರೋದಂದ್ರೆ ಇವನು
ಇವನೊಬ್ಬನಿಗೆ.
ಅವನೊಬ್ಬಗೆ.
ನಾವು ಕೆರಿಯರ್ ಶೋ ಆಗಿಂತ ಮುಂಚೆನೆ ಎಂಡ್ ಮಾಡ್ತಾ ಇದ್ದೀರಾ.
ಜುಲೈ ನೈನ್ಟೀನ್ತ್ಗೆ.
ಹೌದು,
ಮೇಡಮ್
ಜುಲೈ ನೈನ್ಟೀನ್ತ್ ರಿಲೀಸ್ ಆಗ್ತಿದೆ. ಅದಕ್ಕೆ ನಾವು ಒಂದು ರಿಕ್ವೆಸ್ಟ್ ಮಾಡ್ತಾ ಇದೀವಿ ನಮ್ಮ ಟೀಮ್ ಕಡೆಯಿಂದ, ದಯವಿಟ್ಟು Rakshit Shetty sir, Kichcha Sudeep sir, Rishab Shetty sir, ನಮ್ಮ ಡಾಲಿ ಧನಂಜಯ್ ಸರ್,
Rajanna
ರಾಜ್ ಬಿ ಶೆಟ್ಟಿ ಸರ್.
ಆಮೇಲೆ ರಾಜ್ ಬಿ ಶೆಟ್ಟಿ ಸರ್, ನಮ್ಮ ಡಿ ಬಾಸ್ ಎಲ್ಲರೂ ಕೂಡ ಟ್ವೀಟ್ ಮಾಡಿ ನಮಗೆ ದಯವಿಟ್ಟು ಸಪೋರ್ಟ್ ಮಾಡಿ ಸರ್.
ಒಂದು ಸ್ಮಾಲ್
ಹಾಂ ಪ್ಲೀಸ್ ಪ್ಲೀಸ್ ಸರ್.
ಖಂಡಿತವಾಗ್ಲು. ಆಮೇಲೆ ಅದೇ ಹೇಳು, ಇದ್ರದ್ದು ಆಟೋದು
ಹಾಂ
ಕಾಲೇಜಸ್ ಆಟೋ ಬಿಟ್ಟು ಮಿಸ್ ಮಾಡ್ಬಿಟ್ಟಿದ್ವಿ.
ಹೇಳು, ಪರವಾಗಿಲ್ಲ.
ಹಾ, ಕಾಲೇಜ್
ಹಾ ಓಕೆ, ಪ್ರಮೋಷನ್ಸ್ ನಮಗೆ ಕಾಲೇಜಸ್ ತುಂಬ ಹೆಲ್ಪ್ ಮಾಡಿದೆ. ಇದುವರೆಗೂ ಒಂದು ಟ್ವೆಂಟಿ ಕಾಲೇಜಸ್ಗೆ ಫೆಸ್ಟಿಗೆ ಹೋಗಿ ನಮಗೆ ಪ್ರಮೋಟ್ ಮಾಡಿ ಚೆನ್ನಾಗಿ ಒಳ್ಳೆ ರೀಚ್ ಆಗೋದಕ್ಕೆ ಹೆಲ್ಪ್ ಮಾಡಿದ್ದಾರೆ. ಆ್ಯಂಡ್ ಆ ಟೈಮಲ್ಲಿ ನಮ್ಗೆ ತುಂಬ ತೊಂದರೆ ಆಗ್ತಾ ಇತ್ತು. ರಂಜನ್ ಅವ್ರನ್ನ ಕೇಳ್ಕೊಂಡು ನಂಗೆ ನನಗೆ back benchers movie page follow ಮಾಡಿದ ತಕ್ಷಣ ನಮ್ದೆಲ್ಲ ಪ್ರೊಫೈಲ್ ಸಿಗುತ್ತಲ್ಲ, ಫಾಲೋ ನಾನು ಏನಪ್ಪ ಫುಲ್ ಫ್ಯಾನ್ಸ್ ಎಲ್ಲ ಬರ್ತಾ ಇದ್ದಾರೆ. ನನಗೆ ಟೆಕ್ಸ್ಟ್ ರಂಜನ್ ಸರ್ ಅವ್ರ ಐಡಿ ಏನು, ರಂಜನ್ ಸರ್ ಅವ್ರು ಕ್ಯೂಟ್ ಆಗಿದ್ದಾರೆ, ಅವ್ರು ತುಂಬ ಸೈಲೆಂಟ್ ಅಲ್ವಾ ಅಂತೆಲ್ಲ ಕೇಳೋರು. ಸೊ ಅದ್ರ ಜೊತೆಗೆ ಎಲ್ಲರಿಗೂ ಒಳ್ಳೊಳ್ಳೆ ರೀಚ್ ಸಿಕ್ತು. ನಮ್ಮ ಡ್ಯಾನಿ ಅವರು ತುಂಬಾ ಚೆನ್ನಾಗಿ ಮಾತಾಡೋರು ಕಾಲೇಜಲ್ಲಿ.
ಮೂವಿ ರೀಚ್ ಸಿಗ್ತಾ ಹೇಳು.
ನಿನಗೆ
ಆ್ಯಕ್ಚುಲಿ ಕಾಲ್
ಇಲ್ಲ, ಮೂವಿ ಆಕ್ಚುಲಿ ಕಾಲೇಜಲ್ಲಿ ತುಂಬಾ ಅಂದ್ರೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ.
ರೆಸ್ಪಾನ್ಸ್
ಹೌದು,
ಯಾಕಂದ್ರೆ ಮೇನ್ ಸ್ಟೋರಿ ನಾವು ಮಾಡಿರೋದು ಕಾಲೇಜ್ ಹುಡುಗರ್ಗೆನೆ. ನಮ್ಮ ಡ್ಯಾಡಿ ಮಮ್ಮಿ ಬಂದ್ರೆ ಬೈತಾರೆ. ಸೊ ಆ ಥರ ಸಿನಿಮಾ ಇರೋದ್ರಿಂದ ನಮ್ಮ ಕಾಲೇಜ್ನೇ ಮೇನ್ ಟಾರ್ಗೆಟ್ ಮಾಡಿ ಅಲ್ಲಿ ಹೆಂಗ್ ರೀಚ್ ಮಾಡಿದ್ದೀವಿ. ಎಲ್ಲರಿಗೂ ನಮ್ಮ ಟೀಸರ್ ತೋರಿಸಿದ್ದೀವಿ, ನಮ್ಮ ಪ್ರೋಮೋ ತೋರಿಸಿದ್ದೀವಿ, ನಮ್ಮ ಸಾಂಗ್ಸ್ ತೋರಿಸಿದ್ದೀವಿ. ಸೊ ಎಲ್ಲ ಯೂತ್ಫುಲ್ ಆಗೇನೆ, ನಮ್ಮ ಮ್ಯೂಸಿಕ್ಕು ಅಷ್ಟೇ ವೆರಿ ಯೂತ್ಫುಲ್ ಆಗಿ ಬಂದಿದೆ. ನಮ್ಮ ನಕುಲ್ ಸರ್ ಕ್ರೇಜಿಯಾಗಿ ಚೆಚ್ಚಾಕ್ಬಿಟ್ಟಿದ್ದಾರೆ ಸಿಕ್ಕಿದ ಚಾನ್ಸು ಅಂತ. ಸೊ ನಾವು ಅವ್ರಿಗೂ thanks ಹೇಳಬೇಕು ನಕುಲ್ ಸರ್ಗೆ. ಆಮೇಲೆ ಮೂವಿ ಪ್ರಮೋಷನ್ಸ್ ವೈಸ್ ಹೋದ್ರೆ ನಾವೆಲ್ಲರೂ ರೋಡಿಗೆ ಇಳಿದ್ಬಿಟ್ಟಿದ್ದೀವಿ, ಬಿದ್ದು ಉಳ್ಳಾಡ್ತಾ ಇದ್ದೀವಿ. ಮೂವಿಗೆ ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದಿನ, ಇನ್ನೊಂದು ಸ್ವಲ್ಪ ದಿನ ಟೈಮ್ ಇದೆ, ಅಲ್ಲಿ ತನಕನೂ ಬಿದ್ದು ಉಳ್ಳಾಡ್ತಿರ್ತೀವಿ. ಮೂವಿ ರಿಲೀಸ್ ಆದ್ಮೇಲೆ ಬಿದ್ದು ಉಳ್ಳಾಡ್ತೀವಿ. ಒಟ್ಟಿನ ಒಂದು ರೇಂಜಿಗೆ ತೊಗೊಂಡೋಗೋಣ.
ನಾವು ವಾಟಾಳ್ ನಾಗರಾಜನ್ ಅವರ ಶಿಷ್ಯಂದ್ರು, ಅಭಿಮಾನಿಗಳು. ನಾವು ರೋಡ್ಗೆ ಇಳಿದು ಬಿಡ್ತೀವಿ ಜಾಸ್ತಿ ಏನಾರು ಆಯ್ತು ಅಂದ್ರೆ. ನಮ್ಮ ಬ್ರಹ್ಮಾಸ್ತ್ರ ಬಂದು ಇದು ಝೂಮ್ ಮಾಡಿ
ನೀನೊಬ್ಬ
ಬ್ರಹ್ಮಾಸ್ತ್ರ ಅಲ್ಲ, ನಾವು ಒಂದು ಇನಿಷಿಯೇಟಿವ್ ತಗೊಂಡಿದ್ದು.
ಅಸ್ತ್ರ
ಅಸ್ತ್ರ.
ಅಸ್ತ್ರ.
ಓಕೆ, ಏನಂದ್ರೆ ನಮ್ಗೆ
ಒಂದ್ ಇನಿಷಿ
ಹ್ಮ್
ಕನ್ನಡ ಸಿನಿಮಾಗಳಿಗೆ ಜಾಸ್ತಿ ಪ್ರೋತ್ಸಾಹ ಸಿಗ್ತದೆ ನಮ್ಮ ಆಟೋ ಅಣ್ಣಂದ್ರ ಕಡೆಯಿಂದ, ಅವ್ರ ಕಡೆಯಿಂದ ತುಂಬಾ ಸಪೋರ್ಟ್ ಸಿಗ್ತಾ ಇದೆ. ನಾನು ಕನ್ನಡಿಗ, ಕನ್ನಡ ಸಿನಿಮಾಗೆ ನನ್ನ ಬೆಂಬಲ ಅಂತ ಒಂದು ಕ್ಯಾಂಪೇನಿಂಗ್ ಮಾಡ್ತಾ ಇದ್ದೆ ಆಟೋ ಅಣ್ಣಂದ್ರಿಗೋಸ್ಕರ ಸ್ಪೆಷಲ್ ಆಗಿ. ಇವರು ಇಲ್ಲಿ ನಮ್ಮ ಸ್ಕ್ಯಾನರ್ ಕೋಡ್ ಇರುತ್ತೆ, ಇಲ್ಲಿಗೆ ಸ್ಕ್ಯಾನ್ ಮಾಡಿದ್ರೆ ನಮ್ಮ ಮೂವಿ ಕಂಟೆಂಟು ಆಮೇಲೆ ಸಾಂಗ್ಸು ಎಲ್ಲಿ ಏನೇನೆಲ್ಲ ರಿಲೀಸ್ ಆಗಿದೆ ಅದೆಲ್ಲ ಸಿಗುತ್ತೆ. ಆ್ಯಂಡ್ ಆಟೋ ಒಳಗಡೆ ಇದನ್ನ ಸ್ಟಿಕ್ ಮಾ ಕಟ್ಟಿ ಒಂದು ಇದುವರೆಗೂ ಒಂದು ಐದು ಸಾವಿರ ಆಟೋಗಳನ್ನ ಕವರ್ ಮಾಡಿದ್ವಿ. ಎಲ್ಲರಿಗೂ ಆಟೋ ಅಣ್ಣಂದ್ರಿಗೆ ಒಂದು ಸಲಾಮ್ ಹೇಳಕ್ ಇಷ್ಟಪಡ್ತೀವಿ.
ಆಕ್ಚುಲಿ ಅದೇ ಅವ್ರ ಆಟೋ ಅವ್ರ ಹತ್ರ ಹೋಗಿ ಎಲ್ಲರೂ ಕೇಳಿದಾಗ ವಿತೌಟ್ ಎನಿ ಹೆಸಿಟೇಷನ್, ಏ ಹಾಕೊಳ್ಳಿ Kannada cinema, ನಾವು ಹಾಕೊಳ್ದೆ ಇನ್ನು ಯಾರು ಹಾಕೊಳ್ತಾರೆ ಅಂತ ಹೇಳಿದ್ರು.
ಹೌದು.
SStv cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.